ನಮಸ್ಕಾರ, ಶ್ರಾವಣಿ ಅಡುಗೆ ಮನೆಗೆ ಸ್ವಾಗತ. ನಾನು ರಶ್ಮಿ. ಇವತ್ತೇ ನಾವು ಚಿಕ್ಕವರು ದೊಡ್ಡವರು ಎಲ್ಲರೂ ತುಂಬಾ ಇಷ್ಟಪಟ್ಟು ತಿನ್ನುವಂತ ಒಂದು ಹೊಸ ತರಹದ ರೆಸಿಪಿ ಮಾಡ್ತಾ ಇದ್ದೀವಿ. ಇದೊಂದ್ ಟೇಬಲ್ ರೀ, ಇಷ್ಟ ಕುಂದಿರ್ತೇನ್ರಿ, ಇಷ್ಟ ನೋಡ್ರಿ. ಫೇಸ್ಬುಕ್ ನೋಡ್ತಿದ್ನಲ್ರಿ, ಅದ್ರಾಗ ವಾಯ್ಸ್ ಓವರ್ ಕೊಡೋದು ಒಂದ್ ಕಾಂಟೆಸ್ಟ್ ಇತ್ರಿ, ಅದ್ರಾಗ ಪಾರ್ಟಿಸಿಪೇಟ್ ಮಾಡಿದ್ರಿ. ಬೆಂಗಳೂರಾಗ ಫಸ್ಟ್ ಪ್ರೈಸ್ ಬಂದಿತ್ರಿ ನನಗ. ಫೆವಿಕ್ವಿಕ್ ಆಡ್ರಿ ಅದು.
ಒಂದು ಲಕ್ಷ ಚಂದಾದಾರರಾಗಿದ್ದಕ್ಕೆ ಯೂಟ್ಯೂಬ್ನವರು ಶ್ರಾವಣಿ ಅಡುಗೆ ಮನೆಯವರಿಗೆ ಕೊಟ್ಟಿರುವಂತಹ ಒಂದು ನೆನಪಿನ ಕಾಣಿಕೆ ಇದು.
ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ.
ನೀವು ನೋಡಿ, ಎರಡ್ ಸಾವಿರದ ಇಪ್ಪತ್ತಲ್ಲಿ ಶುರು ಮಾಡೋದು. ಅಷ್ಟೊತ್ತಿಗೆ ನೀವೇ ನೋಡಿದ್ದೀರಿ, ತುಂಬಾ ದೊಡ್ಡ ದೊಡ್ಡ ಅಡುಗೆ ಯೂಟ್ಯೂಬರ್ಸ್ ಇದ್ರು.
ಹೌದ್ರಿ.
ಅವರು ಮಾ ಎಲ್ಲಾ ಥರದ ಆಲ್ಮೋಸ್ಟ್ ಅಡುಗೆ ಮಾಡ್ಬಿಟ್ಟಿದ್ರು.
ಹ್ಮ್
ತುಂಬಾ ಜನ ಹೇಳ್ತಾರೆ, ಸಾರ್ ಈ ಅಡುಗೆಯಲ್ಲಿ ಏನು ಸರ್ ಎಲ್ಲ ಮಾಡ್ಬಿಟ್ಟವ್ರು, ನಾವು ಮಾಡೋದು ಕ್ಲಿಕ್ ಆಗಲ್ಲ, ಸಕ್ಸಸ್ ಆಗಲ್ಲ ಅಂತಾರೆ. ಆದ್ರೂ ನೀವು ಮಾಡಿ ಸಕ್ಸಸ್ ಆಗಿದ್ದೀರಿ. ಹೇಗೆ, ಏನು ಕಾರಣ ಅದಕ್ಕೆ?
ಇಲ್ಲ ಸರ್, ಈಗ ಹೆಂಗಿರ್ತೈತಂದ್ರ ಅದ ಅಡ್ಗಿನ ನಾವು ಇಂಪ್ರೂವ್ ಮಾಡ್ಕೊಂಡ್ ಮಾಡಿದ್ರ ಜನ ನೋಡೇ ನೋಡ್ತಾರ್ರಿ.
ಹಾ
ಅದ ಈಗ ಹಳೆ ರೆಸಿಪಿದಾಗ ಈಗ ನಾವು ಹೊಸ ಟ್ರೈ ಮಾಡಿದ್ರೆ ಇನ್ನೂ ರುಚಿ ಆಗ್ತೈತ್ರಿ ಅದು.
ಹ್ಮ್
ಹಳೆ ಪಾರಂಪರಿಕ ಪದ್ಧತಿ ಅದ ಎವರ್ ಗ್ರೀನ್ ಬಿಡ್ರಿ.
ಹ್ಮ್
ಅದ್ರಾಗ ನಾವು ಇನ್ನೊಂದ್ ಸ್ವಲ್ಪ ಇಂಪ್ರೂವ್ ಮಾಡಿದ್ರ ಮಂದಿ ನೋಡೇ ನೋಡ್ತಾರ್ರಿ. ಹೊಸ ಟೈಪ್ ಮಾಡಿದ್ರ ನೋಡೇ ನೋಡ್ತಾರ್ರಿ.
ಹ್ಮ್
ಯಾಕಂದ್ರ ಜನ ಚೇಂಜ್ ಕೇಳ್ತಾರ್ರಿ, ಈಗ ಚೇಂಜ್ ಇರ್ಬೇಕ್ರಿ. ಈಗ ಅದ ಸೇಮ್ ಅದ ಪಲ್ಯ ಅದ ರೊಟ್ಟಿ ಮಾಡೇನಂದ್ರ ನಮಗೂ ಬರ್ತೈತ್ ಬಿಡಿ ಇದು, ಅದ್ರಾಗೇನ್ ಹೊಸದೈತ್ ಅಂತಾರ್ರಿ.
ಓಕೆ ಮಾಡ್ಬಿಡ್ತಾರೆ. ಓಕೆ,
ಇಲ್ಲ ಅದ ರೊಟ್ಟಿನ ಉಳ್ದಿದ್ ರೊಟ್ಟಿನ ಏನ್ ಮಾಡ್ಬೋದು ನಾವು?
ಹಾ, ಉಳಿದದನ್ನ ಏನ್ ಮಾಡ್ಬೋದು?
ಈಗ ನಮ್ ಉತ್ತರ ಕರ್ನಾಟಕ ಸೈಡ್ ರೀ, ಬಡಿ ಕೈಲಿ ಎರಡ್ ರೊಟ್ಟಿ ಜಾಸ್ತಿ ಬಡಿ, ಹಡಿ ಕೈಲಿ ಎರಡ್ ಮಕ್ಳು ಜಾಸ್ತಿ ಹಡಿ ಅಂತ ಗಾದೆ ಐತ್ರಿ. ಈಗ ಅದನ್ನ ಹಾನ್ರಿ, ಹೌದ್ರಿ ಸರ್.
ಹಾ, ಹಂಗಿದೆಯಾ ಗಾದೆ? ಸಖತ್ತಾಗಿದೆ.
ಅದಕ್ಕ ನಮ್ ಕಡೆ ನಾವು ರೊಟ್ಟಿ ಮಾಡ್ಬೇಕಾದ್ರ ಹೆನಿಶ್ ಮಾಡಂಗಿಲ್ರಿ.
ಹಾ ಹಾ
ಒಟ್ ಮಾಡೋದ ಹಿಟ್ ನಾದದು ಒಂದ್ ನಾಲ್ಕ್ ಮಂದಿ ಬಂದ್ರು ಅವ್ರಿಗೆ ಊಟಕ್ ಆಗ್ಬೇಕದ.
ಬಡಿಯ ಕೈಯಲ್ಲಿ ನಾಲ್ಕು ರೊಟ್ಟಿ ಜಾಸ್ತಿ ಬಡಿ, ಹಡಿಯೋ ಕೈಯಲ್ಲಿ ಎರಡು ಮಕ್ಕಳು ಜಾಸ್ತಿ ಹಡಿ ಅಂತ.
ಹಾ ಈಗ ಜನರಲಿ ನಮ್ ಮನ್ಯಾಗ ಆಗೋದ್ರಿ, ನಾ ಜಾಸ್ತಿ ರೊಟ್ಟಿ ಮಾಡ್ಬಿಡ್ತೇನ್ರಿ, ಕ ರೂಢಿ ಆಗ್ಬಿಟ್ಟೈತಲ್ರಿ. ಅವ್ರ ರೊಟ್ಟಿ ಉಳಿದ್ರೆ ಇವ್ ತಿನ್ನಂದ್ರ ಯಾರು ತಿನ್ನಂಗಿಲ್ರಿ, ಅವ್ರ ನಾವ್ ತಿನ್ಬೇಕ್ರಿ.
ಹ್ಮ್
ಓ ಅದು ಉಳ್ದಿದ್ ರೊಟ್ಟಿದ್ ಏನ್ ಮಾಡ್ಬೋದು ನಾವು? ಅವಲಕ್ಕಿ ಮಾಡ್ಬೋದು, ಅದನ್ನ ಗ್ರೈಂಡ್ ಮಾಡಿ ಅವಲಕ್ಕಿ ಮಾಡ್ಬೋದು, ರೊಟ್ಟಿ ಅವಲಕ್ಕಿ ಅಂತೇವಿ, ಅದನ್ನ ಮಾಡ್ಬೋದು, ಸ್ವೀಟ್ ಮಾಡ್ಬೋದು. ಈ ತರ ಹೊಸ ಹೊಸ ಇನ್ವೈಟ್ ಮಾಡಿದ್ರ ಜನ ನೋಡೇ ನೋಡ್ತಾರ್ರಿ.
ಸೂಪರ್.
ಉಳಿದಿರೋ ಅನ್ನದ ಈ ರುಚಿಯಾದ ರೆಸಿಪೀಸ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಸೊ ನಿಮ್ಮ ಸಕ್ಸಸ್ಸಿಗೆ ಅದಕ್ಕೆ ಕಾರಣ ಆ ಹೊಸ ಇನೋವೇಷನ್ಸ್.
ಇನೋವೇಟಿವ್ ರೆಸಿಪೀಸ್.
ಓಕೆ, ಏನೇನು ಕೆಲವು ಉದಾಹರಣೆ ನಿಮ್ಮ ಸೂಪರ್ ಟೈಗರ್ ಕೆಲವು ವಿಡಿಯೋ ಹೆಸರುಗಳು ಹೇಳಿ.
ಈಗ ಗಾಜಿನ ಹಪ್ಪಳ ರೀಸೆಂಟ್ ಆಗಿ ಇದಾಗಿದ್ರಿ.
ಹ್ಮ್ ಹ್ಮ್
ಆ ಹಿಂದ ರೊಟ್ಟಿ ರೊಟ್ಟಿ ನಿಂತ್ರ ಸ್ವೀಟ್ ಮಾಡೋದ್ ಹಾಕಿದ್ದೆ ರೀ, ರೊಟ್ಟಿ ಜಾಮೂನ್.
ಹ್ಮ್ ರೊಟ್ಟಿಯಿಂದ ರೊಟ್ಟಿ ಜಾಮೂನ?
ಹಾನ್ ರೀ ಸರ್.
ಹಾಂ
ಹಾ, ಆಮೇಲೆ ಗೆಣಸಿನ ಜಾಮೂನ್ ಅಂತ ಹಾಕಿದ್ವಿ ರೀ, ಗೆಣಸಿನಿಂದ ಜಾಮೂನ್ ಮಾಡ್ತಾರ್ರಿ, ಅದು ಮಾಡಿದ್ರಿ.
ಹಾಂ
ಬರ್ಫಿ ಮಾಡ್ಬೋದ್ರಿ, ಉಳ್ದಿದ್ ಚಪಾತಿ ನಿಂತ ಬರ್ಫಿ ಮಾಡ್ಬೋದ್ರಿ.
ಹಾಂ
ಅದನ್ನ ನಾವು ಸ್ಟೋರ್ ಮಾಡಿನೂ ಇಡ್ಬೋದ್ರಿ.
ಓಕೆ,
ನೀವು ಸೇಮ್ ಮಾರ್ಕೆಟ್ನಾಗ ತಂದಂಗ ಸ್ವೀಟ್ ಇರ್ತೈತ್ರಿ ಅದು.
ವಾವ್.
ಇದನ್ನ ನೋಡಿದ್ರೆ ಅನ್ಸುತ್ತಾ ಇದನ್ನ ನಾವು ಉಳ್ದಿರೋ ಚಪಾತಿಯಿಂದ ಮಾಡಿದೇವೆ ಅಂತ? ಚಾನ್ಸೇ ಇಲ್ಲ.
ರೀ. ಆಮೇಲೆ ಅವಲಕ್ಕಿ ನಿಂತ್ರ ಸ್ವೀಟ್ ಮಾಡ್ಬೋದ್ರಿ, ಅದು ಮಾಡೇನ್ರಿ.
ಹ್ಮ್
ಒಟ್ಟ ಈ ಕಡಿಮೆ ಇಂಗ್ರೀಡಿಯೆಂಟ್ ನಮ್ಮ ಮನ್ಯಾಗ ಈಸಿಯಾಗಿ ಅವೈಲೇಬಲ್ ಇರ್ಬೇಕ್ರಿ. ಹೊರಗಿಂದ ಹೋಗಿ ತರೋಂಗ್ ಖರ್ಚುನು ಮಾಡಂಗಿರ್ಬಾರ್ದು ಅಂಥವು ಮಾಡಿರ್ತೇನ್ರಿ.
ಸೂಪರ್. ಸೊ ಎಲ್ಲ ಸರ್ ನಿಮ್ಗೆ ತಿನ್ನಿಸ್ತಾರೆ,
ಹಾಂ, ಎಲ್ಲ ಸರ್ ಟೇಸ್ಟ್ ಮನೇಲಿದ್ದರೆ ತಿಂತೀನಿ ಸರ್. ಡ್ಯೂಟಿಗೆ ಹೋದಾಗ ಮತ್ತೆ ತೆಗೆದಿಟ್ಟಿದ್ರೆ ಹಾಗೆ ಎಲ್ಲ ಹುಡುಗರು ತಿಂದಿರ್ತಾರೆ ಸರ್.
ಎಲ್ಲ ನಿಮ್ಮ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ.
ಹಾಂ, ಹಾಗೇನಿಲ್ಲ ಸರ್. ಮ ಹುಡುಗರು ಇರ್ತಾರೆ, ಹುಡುಗರು ಇದ್ದಾಗ ಅವ್ರು ತಿಂತಾರೆ, ಇಲ್ಲ ಅದೇ ಡ್ಯೂಟಿಗೆ ಬಂದಿಂದ ಹಾಂ ಚೆನ್ನಾಗಿ ಮಾಡ್ತಾರೆ ಸರ್, ಅದರಲ್ಲಿ ಏನಿಲ್ಲ.
ಹಾಂ, ಚೆನ್ನಾಗಿ ಮಾಡ್ತಾರೆ ಹೋಗ್ಲಿ. ಓಕೆ, ಅಲ್ಲ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿದೆ ಅಂತ ನೀವು ತಿನ್ನಲೇಬೇಕು ನೀವು.
ಇಲ್ಲ ಸರ್, ಹಾಗೇನಿಲ್ಲ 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 ಸರ್.
ಇಲ್ಲ ಸರ್, ನಾ ಅದೇ ಹೇಳಿದ್ನಲ್ಲ.
ಯಾಕಂದ್ರೆ ಈಗ ನಾವು ಯೂಟ್ಯೂಬ್ದಾಗೆ ಅವ್ರು ಏನು ಮಾಡಿ ತೋರಿಸ್ತಾರಲ್ರಿ, ಯಾರೋ ನೋಡಿದ್ರು ಸೇಮ್ ಹಂಗೆ ಆಗ್ಬೇಕು ಸರ್.
ಹಾ, ಅದು ಮೇನ್ ನಮ್ ಬೇಸ್ ರೀ.
ಅದು ಮೇನ್ ರೀ, ನಮ್ದು Main base.
ಹ್ಞೂ ಹ್ಞೂ
ಈಗ ನಾವು ಇಲ್ಲಿ ಹೇಳೋದೊಂದು ತೋರ್ಸೋದು ಮಾಡಿರೋದು ಇದಾಗೋದಿಲ್ಲ ಸರ್.
ಇಲ್ಲ, ಅದು ಎರಡ್ ದಿನ ವೈರಲ್ ಆಗ್ಬೋದ್ರಿ ವಿಡಿಯೋ.
ವರ್ಗ
ಆದ್ರ ಮೂರನೇ ದಿನ ಓ ಇವ್ರದ್ದೇನೋ ಹಿಂಗ ಇರ್ತದ ಬಿಡು, ಅವ್ರು ಚಲೋ ತೋರಿಸ್ತಾರ ಕರೆ ಮಾಡಿದ್ರ ಹಂಗ ಆಗಂಗಿಲ್ಲ ಅಂತ ಅನ್ಕೋಬಾರ್ದ್ರಿ ಅವ್ರು.
ಮೂರನೇ ದಿನ ಆಗಂಗಿಲ್ಲ,
ನಾವು ಅದನ್ನ ಟ್ರೈ ಮಾಡಿದಾಗ ಅದು ಎಕ್ಸಾಕ್ಟ್. ಆಮೇಲೆ ಮೆಜರ್ಮೆಂಟು ಹೇಳ್ತೇನ್ರಿ ನಾ, ಇಷ್ಟ ತಗೋರಿ ಅಂತ. ಆ ಮೆಜರ್ಮೆಂಟ್ ತಗೊಂಡ್ ನೀವು ಮಾಡಿದ್ರ ಹಂಡ್ರೆಡ್ ಪರ್ಸೆಂಟ್ ಹಂಗ ಬರ್ತೈತ್ರಿ ರೆಸಿಪಿ, ಹಂಗ ಬರಬೇಕ್ರಿ ಅದು, ಹಂಗ ಹೇಳಿರ್ತೇನ್ರಿ.
ಪರ್ಫೆಕ್ಟ್ ಬರುತ್ತೆ. Wow, great, very nice. Tea ಏನೋ ಆಯ್ತು ನೋಡಿ. ಇಷ್ಟು ಅಡುಗೆ ಮನೆ ಸಾಕು,
ಭಾಳ
ಹಾ ಸಾಕ್ರಿ, ಇದ್ರಾಗ
ಆರಾಮ್.
ಚಿಕ್ಕದ ಸರ್ ನಮ್ದು.
ಮ್ಯಾನೇಜ್ ಮಾಡ್ತೇನ್ರಿ.
ಓಕೆ, ಈ ಮೊಬೈಲ್ ಡೇಟಾ ಸೊ ಸುಮ್ಮನೆ ಟೈಮ್ ವೇಸ್ಟ್ ಅಂದರೆ ಎರಡು ಜಿ ಬಿ ಸುಮ್ಮನೆ ಮೇಲೆ ಕೆಳಗೆ ಸ್ಕ್ರಾಲ್ ಮಾಡಿ ಎಲ್ಲ ಕಳೆದು ಬಿಡ್ತಾರೆ ಎಷ್ಟೋ ಜನ. ನೀವು ಅದನ್ನು ಬಳಸ್ಕೊಂಡ್ಬಿಟ್ಟಿದ್ದೀರಿ.
ಹಾನ್ ರೀ ಸರ್.
ರಶ್ಮಿ ಅವ್ರ ಕೈಯ ಚಹಾ ರೆಡಿ ನಮಗೆ, K T ready. Okay,
Actually plain ಚಹಾ ಆತ್ರಿ, ನಾವು ಶುಂಠಿ ಅದು ಹಾಕಿ ಮಾತಿನ ಇದ್ರಾಗ ಏನು ಹಾಕಿಲ್ಲ.
ಶುಂಠಿ ಹೊಂಟೋಯ್ತು, ಪರವಾಗಿಲ್ಲ. ಬಹುಶಃ ಮೇಡಮ್ ನಿಮ್ಮನ್ನ ಕೆ ಎಸ್ ಆರ್ ಟಿ C ಬಿಡಿಸಿ ಇಲ್ಲಿ ಎಂಪ್ಲಾಯ್ಮೆಂಟಿಗೆ ತೊಗೊಂಡ್ರು ತೊಗೊಂಡ್ಬಿಡ್ತಾರೆ.
ಹಾಂ, ಹಾಗೇನಿಲ್ಲ sir.
Super tea, thank you.
Views ಬರ್ ಬರ್ಲಿಲ್ಲ ಅಂದ್ರೆ ಡೌನ್ ಆಗ್ಬಾರ್ದ್ರಿ.
ಹಾಂ
ಯಾರಾದ್ರೂ ಹೊಸದಾಗಿ ಚಾಲು ಮಾಡೋರ್ ಇದ್ರ ವ್ಯೂಸ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ನಾಗಂತೂ ವ್ಯೂಸ್ ಬರೋದೇ ಇಲ್ರಿ. ಒಂದ್ ವರ್ಷ ಏನ್ ವ್ಯೂಸ್ ಬರೋಂಗಿಲ್ಲ ಅಂತ ನಾ ಸ್ಟಾರ್ಟ್ ಮಾಡಿದ್ದೆ ರೀ ನಾನು.
ಹ್ಞೂ
ಹೇ ಸರ್, ಅವ್ರು ನಮ್ಮ ಮನೆಯವ್ರು ಹೇಳಿದ್ರ ವ್ಯೂಸ್ ಬರ್ಲಿ ಬಿಡ್ಲಿ ನೀ ಮಾಡಿ ಹಾಕ ಅಂತ ಅಷ್ಟೇ ಹೇಳಿದ್ರಿ.
ಹ್ಞೂ
ಅವಾಗ ಡಿಮೋಟಿವೇಟ್ ಆತ್ರಿ ಒಂದ್ ಸ್ವಲ್ಪ, ಅಯ್ಯೋ ವ್ಯೂಸ ಬರವಲ್ಲು, ಸುಮ್ಮನೆ ಟೈಮ್ ವೇಸ್ಟ್ ಮಾಡಾಕತ್ತೇನೆ ಏನಂತ ಅನಿಸ್ಬಿಡ್ತರಿ. ಆಮೇಲೆ ಹುಡುಗರ ಕಡೆನೂ ಲಕ್ಷ್ಯ ಕಡಿಮೆ ಆಗಾಕತ್ರಿ. ಹಂಗಾಗಿ ಬಿಟ್ಟು ಬಿಡ್ಬೇಕಂತ ಮಾಡಿದ್ದೆ ರೀ. ಒಂದ್ ಒಂದ್ ಹದಿನೈದು ದಿನ ವಿಡಿಯೋ ಹಾಕಿದ್ದಿಲ್ರಿ ನಾನು. ಆಮೇಲೆ ನಮ್ಮ ಮನೆಯವ್ರು ಏನಂದ್ರೆ, ಇಲ್ಲ ನೀ ಕಂಟಿನ್ಯೂ ಮಾಡು, ನಾ ಬ್ಯಾಡ ಅಂದಾಗ ಕಂಟಿನ್ಯೂ ಮಾಡಿದ್ದಿ, ಇವಾಗ ಯಾಕೆ ಬಿಡಾಕತ್ತಿ, ಕಂಟಿನ್ಯೂ ಮಾಡಂತ ಹೇಳಿದಾರೆ. ಹಂಗಾಗಿ ಕಂಟಿನ್ಯೂ ಮಾಡಿದ್ರಿ. ಅದ ಒಂದ್ ವಿಡಿಯೋ ಕ್ಲಿಕ್ ಆತಲ್ರಿ, ಆಮೇಲೆ ಮತ್ತೆ ಡೌನ್ ಆತ್ರಿ. ಒಂದ್ ವಿಡಿಯೋ ಕ್ಲಿಕ್ ಆದ್ಮೇಲೆ ಮತ್ತೂ ಓಡತೈತಂತಿಲ್ರಿ ಚಾನಲ್, ಮತ್ ಡೌನು ಆಗ್ತೈತ್ರಿ.
ಹ್ಞೂ
ಡೌನ್ ಆದಾಗೂ ಅದ ಕನ್ಸಿಸ್ಟೆನ್ಸಿ ಇರ್ಬೇಕ್ರಿ, ಮ್ಯಾಲಿದ್ದಾಗೂ ಅದ ಕನ್ಸಿಸ್ಟೆನ್ಸಿ ಇರ್ಬೇಕ್ರಿ.
ಓ, ಡೌನ್ ಆಯಿತು ಅಂತ ಟೆನ್ಷನ್ ಔಟ್ ಬಿಟ್ಟು ಬಿಡೋದಿಲ್ಲ.
ಈ ಇಲ್ಲ ಬಿಡ್ ಬಿಡ್ವಾ ಬಿಡೋಂಗಿಲ್ರಿ. ಅದ ಮೇನ್ ಪರೀಕ್ಷೆ ಮಾಡ್ದಂಗ್ರಿ ದೇವ್ರ ನಮ್ನ.
ಓ, ಹೆಜ್ಜೆ ಹೆಜ್ಜೆಗೆ ಪರೀಕ್ಷೆ ಮಾಡ್ತಾನೆ. ಒಂದ್ಸಲ ಮೇಲ್ ಕೂರ್ಸ್ ಪರೀಕ್ಷೆ ಮಾಡ್ತಾನೆ, ಕೆಳಗಡೆ ಕೂರ್ಸ್ ಪರೀಕ್ಷೆ ಮಾಡ್ತಾನೆ.
ಹಾ ಹಾ ರಿವೆನ್ಯೂನ ಅಷ್ಟೇ ಸರ್, ಇಷ್ಟ ಬರ್ತೈತಂತ ಇರಂಗಿಲ್ರಿ.
ಹ್ಞೂ
ನಾವ್ ಅಪೇಕ್ಷೆ ಇಲ್ದ ಏನ್ ಮಾಡ್ತೇವ್ ನೋಡ್ರಿ, ಅದ ಜಾಸ್ತಿ ಸಕ್ಸಸ್ ಆಕತಿ ನನಗ್ ಅನ್ಸಿದ್ ಮಟ್ಟಿಗೆ ರೀ.
ಹ್ಞೂ
ನಾವ್ ಬರಬೇಕು ದುಡ್ಡು ಹಿಂಗ ಬರ್ಬೇಕು, ಇಷ್ಟ ಬರ್ಬೇಕಂದ್ರ ಅದ ನಾನ್ ಡಿಸಪಾಯಿಂಟ್ ಭಾಳ ಆಗ್ತೈತ್ರಿ.
ಡಿಸಪಾಯಿಂಟ್ಮೆಂಟ್ ಆಗ್ತದೆ. ಹ್ಞೂ ಹ್ಞೂ
ಈಗ ಬಂದ ಮೇಲೆ ಓ ನಾವ್ ಇಷ್ಟ ಅಚೀವ್ ಮಾಡ್ಬೇಕಂತ ಈಗ ಗೋಲ್ ಸೆಟ್ ಮಾಡ್ಕೋಬೋದ್ರಿ. ಇಲ್ಲ ನಾವ್ ಇಷ್ಟ ಮಾಡ್ಬೇಕೀಗ ಮೆಹನತ್ ಹಿಂಗ್ ಬರ್ ಬರ್ಬೇಕ್ ಮುಂಚೆನೆ ನೀವು ಇಲ್ಲ ಇಷ್ಟ ಮಾಡ್ಬೇಕು ಹಿಂಗ ಬರ್ಬೇಕು ನನ್ಗಂದ್ರ ಬರಂಗಿಲ್ರಿ ಸರ್.
ಬರಂಗಿಲ್ಲ.
ಓಕೆ, ಸೊ ಆಮೇಲೆ ಬರ್ತಾ ಬರ್ತಾ ಸ್ಪಾನ್ಸರ್ಸ್ ಕೂಡ ಬಂದರು ನೋಡಿ.
ಹಾಂ, ಸ್ಪಾನ್ಸರ್
ನೀವು ಬರೀ ಐದು ವ್ಯೂ ಹತ್ತು ವ್ಯೂ ಒದ್ದಾಡ್ತಿದ್ರೆ ಸ್ಪಾನ್ಸರ್ಸ್.
ಆ್ಯಕ್ಚುಲಿ ಸರ್ ಒಂದು ಇನ್ಸಿಡೆಂಟ್ ಹೇಳ್ಬೇಕಂದ್ರಿ, ನಾವು ಬಾಂಡೆ ಅಂಗಡಿಗೆ ಹೋಗಿದ್ವಿ ರೀ. ನಂದು ರಿವೆನ್ಯೂ ಬರ್ತಿದ್ದಿಲ್ರಿ.
ಹ್ಞೂ
ನಮ್ಮ ಮನೆಯವ್ರ ಎಷ್ಟು ಒಂಬೈನೂರು ರೂಪಾಯಿ ಐತ್ರಿ ಅದು ತೆವಿ ದೋಸೆ ಮಾಡೋದ್ರಿ.
ತವಾ
ತೋರ್ ನಾ ಅವ್ರು ಹಾಂ ಇದೆ ಸರ್.
ಇದೆಯಾ ಇಲ್ಲಿ ಅದು ತೋರಿಸಿ.
ಇದು ಹನ್ನೆರಡು ನೂರು ರೂಪಾಯಿ ಸರ್ ಆ್ಯಕ್ಚುಲಿ.
ಹಾಂ
ಇದು ಹನ್ನೆರಡು ನೂರು ರೂಪಾಯಿ ತವ ರೀ ಇದು.
ಹಾಂ ತಗೊಳಕ್ಕೆ ತಗೊಳಕ್ ಹೋಗಿದ್ರಿ.
ಹಾಂ ರೀ, ಇದು ತಗೊಳಕ್ ಹೋಗಿದ್ವಿ ರೀ.
ಹಾಂ
ಅವ್ರ ಅಂಗಡಿಯವ್ರು ಅಂದ್ರೆ ನಿಮಗೆ ಆಗಂಗಿಲ್ಲ ಬಿಡ್ರಿ ಅದು ತಗೊಳಕ್ ನಿಮಗೆ. ಅವ್ರು ಅಂದ್ರೆ ರೀ ನಿಮಗೆ ಆಗಂಗಿಲ್ಲ ಅದು, ಅಷ್ಟು ಅಷ್ಟು ಹನ್ನೆರಡು ನೂರು ಐತಿ, ನಿಮಗೆ ತಗೊಳಕ್ ಆಗಂಗಿಲ್ಲ ಅಂದ್ ಮುಖದ ಮೇಲೆ ಅಂದ್ಬಿಟ್ರಿ ಅವರು.
ಪರ್ಚೇಸ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮಗೆ, ಅಷ್ಟು ದುಡ್ಡು ಕೊಡಕ್ಕೆ ಆಗೋದಿಲ್ಲ.
ಹ್ಞೂ
ಈಗ ರೀ ಇಂಥವು ತಿಂಗಳಿಗೊಮ್ಮೆ ಬರ್ತಾವ್ರಿ ಸ್ಪಾನ್ಸರ್. ಇದಕ್ಕಿನ್ನ ಫುಲ್ ಇವೆಲ್ಲ ತುಂಬೇವಲ್ರಿ ಸ್ಪಾನ್ಸರಿನ್ ರೀ ಬಾಕ್ಸ್
ಯಾವ
ಹಾಂ ರೀ, ಬಾಕ್ಸ್
ಇವೇನು ಅದಾವಲ್ರಿ ಇವು ಸ್ಪಾನ್ಸರಿನ್ ರೀ. ಇನ್ನ ರೂಮ್ನಾಗೂ ಅದಾವ್ರಿ
ರೂಮ್ನಾಗ ಅದು ಸರ್.
ಏನೇನವು?
ಇವು. ಅವನ್ ರೀ, ಕುಕ್ಕರ್, ಆಮೇಲೆ electric rice cooker, air fryer ಅವೆಲ್ಲ ಅವು ತೋರಿಸ್ಬೇಕ್ರಿ ನಮ್ಮ ವ್ಯೂವರ್ಸ್ಗೆ.
ಹಾಂ ಹಾಂ ಏನಕ್ಕೆ ಬರ್ತಾವೆ ಸ್ಪಾನ್ಸರ್ ಅವು ಅಂದರೆ? ಹ್ಞೂ
ನೀವು ತಗೋಬೇಕಂದ್ರೆ ತೋರಿಸ್ತೇವೆ ರೀ ಅದನ್ನ. ಇದನ್ನ ನೀವು ತಗೋಬೇಕಂದ್ರೆ ಇಲ್ಲಿ ಸಿಗ್ತೈತಿ.
ಓ, ಲಿಂಕ್ ಹಾಕ್ತೀರಿ ಡಿಸ್ಕ್ರಿಪ್ಷನಲ್ಲಿ.
ಹಾಂ, ಲಿಂಕ್ ಹಾಕ್ತೇನೆ ರೀ. ಆಮೇಲೆ ಅದ್ರದ್ದು ಡಿಸ್ ಎಲ್ಲ ತೋರಿಸ್ತೇನೆ ಹೆಂಗೆ ಯೂಸ್ ಮಾಡೋದು.
ಉದಾಹರಣೆಗೆ ರೈಸ್ ಕುಕ್ಕರು, ಆ ರೈಸ್ ಅದೇ ಕುಕ್ಕರ್ ಬಳಸೋದು, ಅದರದ್ದೊಂದು ನೀವು ಕ್ಲೋಸ್ ಅಪ್ ತೆಗೆಯೋದು, ತೆಗೆದು ನೋಡಿ ಈ ಕುಕ್ಕರ್ ಬಳಸ್ತಾ ಇದ್ದೀನಿ ಅಂತೆಲ್ಲ ಹೇಳೋದು
ಹಾಂ ರೀ, ಹಾಂ ಅದೇ ಬರ್ಸೋದು ರೀ. ಹಾಂ ರೀ, ಹಾಂ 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 ಅದು ಚಲೋ ಇದ್ರೆ ಅದ್ರ ರಿವ್ಯೂ ಕೊಡೋದ್ರಿ. ಹಿಂಗೆ ಚಲೋ ಐತೆ ನೋಡ್ರಿ, ನೀವು ತೊಗೋಬೋದು, ಅಡ್ಡಿ ಇಲ್ಲ, ದುಡ್ಡು ಇದ್ರಾಗ ಹಾಕಕ್ಕೆ ಅಡ್ಡಿ ಇಲ್ಲ.
ಅಂತ.
ಹಾಂ, ಸೊ ಅದೊಂದು ಇನ್ಸಿಡೆಂಟ್ ನಂಗೆ ಮರ್ಯಾಕೆ ಆಗಂಗಿಲ್ಲ ರೀ. ಅಂಗಡಿ ಒಳಗೆ ನಿಮಗೆ ತೊಗೊಳಕ್ ಆಗಂಗಿಲ್ಲ ಅಂತ ಅಂದಿದ್ರಲ್ರಿ, ಅದು ದೇವ್ರ ನೋಡ್ರಿ. ಈಗ ಅದು ಎಷ್ಟೋ ಅದಕ್ಕಿನ್ನ ಚಲೋ ಚಲೋನೆ ತೆವಿ ಬರ್ತಾವ್ರಿ, ಫ್ರೀದಾಗ ಬರ್ತಾವ್ರಿ ಅದಂದ್ರಿ.
ಓಕೆ, ಅಂದರೆ ಹೇಗೆ ಕನೆಕ್ಟ್ ಆದ್ರು ಅವ್ರು ನಿಮಗೆ? ಉದಾಹರಣೆಗೆ ಹ್ಞೂ
ಅವ್ರು ಮೇಲ್ ಕಳಿಸ್ತಾರ್ರಿ, ಮೇಲ್ ಕಳಿಸ್ತಾರೆ, ಹಿಂಗೆ ನೀವು ನಮ್ದು ಕೊಲಾಬ್ರೇಷನ್ ಮಾಡ್ತೀರೇನ ಅಂತ ಕೇಳ್ತಾರೆ.
ಹ್ಞೂ
ನಾವು ಆತಂತ ಹೇಳಿದ್ರೆ ಅವ್ರು ನಮಗೆ ಇದು ಕಳಿಸ್ತಾರೆ, ಅವ್ರದ್ದು ಪ್ರಾಡಕ್ಟ್ ಕಳಿಸ್ತಾರ, ಹೆಂಗೆ ವಿಡಿಯೋ ಮಾಡೋದು ಅಂತ ಹೇಳ್ತಾರೆ ರೀ.
ಹ್ಞೂ ಸೊ ಪ್ರಾಡಕ್ಟ್ ಕಳಿಸ್ತಾರೆ, ಅದಕ್ಕೆ ಬಹುಶಃ ದುಡ್ಡು ಕೊಡ್ತಾರೆ, ಅದಕ್ಕೆ ಎರಡು ಕೊಡ್ತಾರೆ.
ಆ ಪ್ರಕಾರ ವಿಡಿಯೋ ಮಾಡೋದ್ರಿ. ಹಾಂ ರೀ ಸರ್, ಎರಡು ಕೊಡ್ತಾರೆ.
Very nice. So ನಿಮಗೆ ಯೂಟ್ಯೂಬ್ ರೆವಿನ್ಯೂ ಪ್ಲಸ್ ಸ್ಪಾನ್ಸರ್ಸ್ ಬರುತ್ತೆ.
ಹಾಂ, ಸ್ಪಾನ್ಸರ್ಸ್
ಎಷ್ಟು ವಿಡಿಯೋ ಸ್ಪಾನ್ಸರ್ ಬರುತ್ತೆ ಮಂತ್ಲಿ ಆವರೇಜ್?
ಮಂತ್ಲಿ ನಾವು ಮಾಡ್ದಂಗೆ ರೀ ಸರ್. ನಾ ಜಾಸ್ತಿ ಮಾಡಂಗಿಲ್ಲ ರೀ, ಯಾಕಂದ್ರೆ ನಮ್ದು ಬೇಸ್ ಇರೋದು ಅಡಿಗೆ ಮಂದಿಗೆ ಅಡಿಗೆ ಮಾಡಿ ತೋರ್ಸೋದು. ಇವು ಸ್ಪಾನ್ಸರ್ಶಿಪ್ ಸೈಡ್ ರೀ ಅದು.
ಹ್ಞೂ
ಅಂದ್ರೆ ನಾ ಈಗ ಎಂಟು ವಿಡಿಯೋ ಮಾಡ್ತೇನೆ ರೀ ತಿಂಗಳದಾಗ, ಎರಡು ಸ್ಪಾನ್ಸರ್ ಮಾಡ್ತೇನೆ ರೀ.
ಓಕೆ, ಕರೆಕ್ಟ್.
ಹ್ಞೂ ಆರು ಹಾಂ ಅದು ನನ್ನ ಬೇಸ್ ಏನೈತಿಲ್ರಿ ನಮ್ದು ಆರು ವಿಡಿಯೋ ನನ್ನ ಓನ್ ರೀ, ಅವ್ರ ಸ್ಪಾನ್ಸರಿನೂ ಎರಡು ಮಾಡ್ತೇನೆ ರೀ.
ತಿಂಗಳಲ್ಲಿ. ಹ್ಞೂ ಓ, ಫುಲ್ ಸ್ಪಾನ್ಸರ್ದೇ ಮಾಡ್ತವ್ರೆ, ಚಾನಲ್ ನಡೆಯಿಲ್ಲ.
ಇಲ್ಲ ಇಲ್ಲ, ಅದು ಅದು ಮಾಡ್ಬೇಕು ಇದು ಮಾಡ್ಬೇಕು ಹಿಂಗೆ ರೀ.
ಹ್ಞೂ ನೈಸ್, ನಡೆಯುತ್ತೆ. ಸೊ ಮೂರ್ನಾಲ್ಕು ವರ್ಷಕ್ಕೆ ಇಷ್ಟು ಅನುಭವ ನಿಮಗೆ.
ಹಾಂ ರೀ ಸರ್.
ಇದನ್ನ ಮಾತಿನಲ್ಲಿ ಹೇಳೋಕ್ಕಿಂತ ಫ್ರೆಂಡ್ಸ್, ಒಂದ್ಸತಿ ನಿಮ್ಮ ಮನೆಯಲ್ಲಿ ಇದನ್ನ ಮಾಡ್ಕೊಂಡು ತಿನ್ರಿ, ಖಂಡಿತ ಎಲ್ಲರಿಗೂ ಇಷ್ಟ ಆಗತ್ತೆ.
ಇಲ್ಲಿ ಇದೇನು ಸಿಲ್ವರ್ ಬಟನ್ ಬಂದಿರ್ಬೇಕಲ್ಲ?
ಹಾಂ, ಬಂದೈತ್ರಿ ಸರ್.
ಹಾಂ
ಅದು ಅದ್ರದ್ದೊಂದು ಕತೆ ಐತ್ರಿ ಸರ್.
ಹ್ಞೂ
ಇದು ಬರ್ತಡೇ ದಿನಾನ ಬಂತ್ರಿ ಆ್ಯಕ್ಚುಲಿ. ಇದು ನಂದು ನನ್ನ ಬರ್ತಡೇ ದಿನಾನ ಬಂದೈತ್ರಿ.
ಯಾರು ಬರ್ತಾರೆ? ಯಾವತ್ತು ನಿಮ್ಮ ಬರ್ತಡೆ?
ಇಪ್ಪತ್ನಾಲ್ಕು ರೀ, ಇಪ್ಪತ್ನಾಲ್ಕು ಫೆಬ್ರವರಿ ರೀ. ಈಗ ಇನ್ನೊಂದು ರೀ sir.
ಅಯ್ಯೋ, ನಾಡ್ದು. Presented to Shravani Adugemane for passing one lakh subscribers by YouTube. ಒಂದು ಲಕ್ಷ ಚಂದಾದಾರರಾಗಿದ್ದಕ್ಕೆ ಯೂಟ್ಯೂಬ್ನವರು ಶ್ರಾವಣಿ ಅಡುಗೆ ಮನೆಯವರಿಗೆ ಕೊಟ್ಟಿರುವಂತಹ ಒಂದು ನೆನಪಿನ ಕಾಣಿಕೆ ಇದು. ಯೂಟ್ಯೂಬ್ ಸಿಲ್ವರ್ ಬಟನ್ ಅಂತ ಕರೀತಾರೆ. ಸೊ ಇದರಲ್ಲಿ ಸಿಲ್ವರ್ ಇದೆ ಅಂತ ಕೇಳ್ಬಿಡಿ. ಆ್ಯಕ್ಚುಲಿ ಮರದ್ದು ಸಿಲ್ವರ್ ಬಣ್ಣ ಇರುತ್ತೆ ಅಷ್ಟೇ ಇದು. ಎಸ್. ಸೊ ಇದು ಬಂತು, ಯಾವಾಗ ಬಂತು ಇದು?
ಇದು ಎರಡ್ ಸಾವಿರದ ಇಪ್ಪತ್ತ ಎರಡರಾಗ ಬಂತ್ರಿ ಸರ್ ಇದು. ಎರಡ್ ಸಾವಿರದ ಇಪ್ಪತ್ತೆರಡು ರೀ.
ಎರಡು ಸಾವಿರದ ಇಪ್ಪತ್ತೆರಡು. ಓ, ಶುರುವಾಗಿ ಎರಡು ವರ್ಷಕ್ಕೆ.
ಹಾ, ಎರಡು ವರ್ಷಕ್ಕೆ ರೀ.
ಓ, ಎರಡು ವರ್ಷದವರೆಗೂ ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗಿಲ್ಲ.
ಇಲ್ಲ, ಆಗಿದ್ದಿಲ್ರಿ ಸರ್. ಅದ ರೀ, ವ್ಯೂಸ್ ಅಪ್ ಆಗ್ತಾವು, ಡೌನ್ ಆಗ್ತಾವು.
ಹ್ಞೂ
ಅದ್ ಬಿಡಬಾರ್ದ್ರಿ, ಒಟ್ಟ ಚ ವಿಡಿಯೋ ಮಾಡ್ತಾ ಇರ್ಬೇಕ್ರಿ.
ಹ್ಞೂ ಹ್ಞೂ
ನನ್ನ ಮಾನಿಟೈಸ್ ಆದ್ಮೇಲೆ, ವಿಡಿಯೋ ಮಾನಿಟೈಸ್ ಆದ್ಮೇಲೆ ಫುಲ್ ಡೌನ್ ಆತ್ರಿ ಚಾನಲ್.
ಹ್ಞೂ
ಯಾವುದು ವಿಡಿಯೋ ವೈರಲು ಆಗ್ಲಿಲ್ರಿ, ಏನೂ ಇಲ್ಲ. ಅಲ್ಲಿ ಆದ್ಮೇಲೆ ಮತ್ತೆ ನಾ ಬಿಡ್ಲಿಲ್ರಿ. ಇದು ನಮ್ಮ ಮನೆಯವ್ರು ಹೇಳ್ದಂಗ ವಿಡಿಯೋ ಹಾಕ್ತೀರಿ ಹಾಕ್ತೀರಿ ಅಂದ್ರೆ ಆಮೇಲೆ ಮತ್ತೆ ಇನ್ನೊಂದ್ ಸ್ವಲ್ಪ ಓಡಾಕತ್ತು ರೀ. ಅವಾಗ ಒಂದ್ ಲ್ಯಾಕ್ ಸಬ್ಸ್ಕ್ರೈಬರ್ ಆದ್ರಿ. ಒಂದ್ ಲ್ಯಾಕ್ ಆದ್ಮೇಲೆ ಎರಡ್ ಲಕ್ಷ ಆಗಕ್ಕೆ ಟೈಮ್ ಆಗ್ಲಿಲ್ಲ, ಆರ್ ತಿಂಗಳದಾಗ ಆದು ರೀ.
ಹ್ಞೂ ಹ್ಞೂ
ಎರಡ್ ಲಕ್ಷ ಅದು ಈಗ ಮೂರುವರೆ ಆಗ್ಯಾವ್ರಿ.
ಮೂರುವರೆ ಆಗಿದೆ.
ಮೂರುವರೆ ಆಗ್ಯಾವ.
ಸೊ ಸಿಲ್ವರ್ ಬಟನ್ ಬಂದ್ಬಿಡ್ತು.
ಹಾಂ ರೀ.
ಇದು ನಿಮ್ಮ ಹುಟ್ಟಿದಬ್ಬದ ದಿನ.
ಹುಟ್ಟಿದ ಹಬ್ಬದ ದಿನ. ಅದಕ್ಕೂ ಅಪ್ಲೈ ಮಾಡ್ಬೇಕಾದ್ರೆ ಅಪ್ಲೈ ಮಾಡಿದ್ದಿಲ್ರಿ ನಾನು. ಹಿಂಗ್ ಪ್ಲೇ ಬಟನ್ ಬರ್ತೈತೆ ಅಂತನೂ ಗೊತ್ತಿದ್ದಿದ್ದಿಲ್ರಿ. ಇದ್ರ ಬಗ್ಗೆ ಸರ್ಚ್ ಮಾಡ್ತಿರ್ತೇನ್ರಿ, ಹಿಂಗ್ ಏನ್ ಹೊಸಾದ್ ಕಲ್ಕೊಂತಿರ್ಬೇಕ, ಟೆಕ್ ಚಾನಲ್ ನೋಡ್ತಿರ್ತೇನಲ್ರಿ. ಅವಾಗ ಒಂದ್ ಲಕ್ಷ ಸಬ್ಸ್ಕ್ರೈಬರ್ ಆದ್ಮೇಲೆ ಓ ಹಿಂಗ್ ಬಟನ್ ಬರ್ತೈತಂತ ಗೊತ್ತಾತ್ರಿ ನಂಗ.
ಹ್ಞೂ
ಮತ್ ಅದಕ್ಕೆ ಅಪ್ಲೈ ಮಾಡಿದೆ ರೀ. ಅಪ್ಲೈ ಮಾಡಿಂದ ಇಲ್ಲ ನಿಮ್ಗೆ ಕಳ್ಸೈತಿ, ಬಂದೇ ಇಲ್ಲನ್ರಿ ನಿಮ್ಗ ಅಂದ್ರಿ ಅವ್ರು. ಇಲ್ರಿ ಸರ್ ಬಂದಿಲ್ಲ. ನಂಗೆ ಹೆದರ್ಕ್ ಬಂದ್ಬಿಡ್ತ್ರಿ, ಓ ಅಂದ್ರ ಬರಂಗೇ ಇಲ್ಲ ನಂದು ಪ್ಲೇ ಬಟನ್ ಅಂತ ಭಾಳ ಆಸೆ ಅನ್ಕೊಂಡಿದ್ದೆ ರೀ. ಅದು ಗೊತ್ತಾತಂದ್ ಅದು ಯೂಟ್ಯೂಬ್ ಪ್ಲೇ ಬಟನ್ ಬರ್ತೈತೆ ಅಂದ್ಮೇಲೆ ಓ ಬರ್ತೈತೆ, ಹೆಂಗಿರ್ಬೇಕು ಪ್ಲೇ ಬಟನ್, ನಮ್ಮ ಹೆಸರು ಇರ್ತೈತೆ ಅದ್ರ ಮೇಲೆ ಅಂತ ಭಾಳ ಖುಷಿ. ಆಮೇಲೆ ಅದು ಅಮೇರಿಕಾದಾಗ ರೆಡಿ ಆಗ್ತೈತಂತ್ರಿ, ಅಲ್ಲಿಂತ್ರ ಬರ್ತೈತ, ಅದೊಂದು ಖುಷಿ, ಅಲ್ಲಿಂತ್ರ ನಮ್ಮ ಹೆಸರು ಪ್ರಿಂಟ್ ಮಾಡಿ ಬರ್ತೈತಲ್ಲ ಅಂತಂದು. ಆಮೇಲೆ ಅದು ಬಾ ಲೇಟ್ ಆತಲ್ರಿ, ಓ ಬರಂಗಿಲ್ಲ ಇದು, ಏನೋ ಆತು ಬಿಡು, ಇದು ನಮ್ದಿಲ್ಲ ಅಂತ. ಪ್ರತಿ ಒಂದೊಂದು ಇದ್ರಾಗೂ ನಮ್ದು ಫಸ್ಟ್ ಫೇಲ್ ಆಗಿನ ಮುಂದ್ ಸಕ್ಸಸ್ ಆಗೈತ್ರಿ ನಂದು. ಯಾವ್ದಾದ್ರು ಪಿನ್ ಬರ್ಬೇಕಾದ್ರೂ ಹಂಗಾತ್ರಿ, ಈ ಬಟನ್ ಬರ್ಬೇಕಾದ್ರು ಅವ್ರು ಕಳ್ಸೆ ಭಾಳ ದಿನ ಆಗೈತ್ರಿ.
ಹ್ಞೂ
ಅದು ಬೆಂಗ್ಳೂರಾಗ ಐತ್ರಿ. ನಾ ಅದನ್ನ ಅಪ್ಲೈ ಮಾಡಿಂದ ಅಲ್ಲಿಂತ್ರ ಬಂತ್ರಿ ಅದು. ಆಮೇಲೆ ಹಿಂಗಾತ್ರಿ ಅದು.
ಹ್ಞೂ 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 ಓಕೆ.
ಅವ್ರ ಬರ್ತಡೇ ದಿನಾನ ಬಂತ್ರಿ. ನಮ್ಮ ಮನೆಯವರು ಇದ್ರಿ ಅವಾಗ ಅದನ್ನ ಇದು ಮಾಡಿದ್ರಿ.
ಹ್ಞೂ
ಅದ್ರದ್ದು ವಿಡಿಯೋನ ಹಾಕೇನ್ರಿ ನಾ.
ನಿಮ್ಮೆಲ್ಲರಿಗೂ ತುಂಬ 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 ಧನ್ಯವಾದ. ನೀವೆಲ್ಲರೂ ಸಪೋರ್ಟ್ ಮಾಡಿದ್ದಕ್ಕೇನೆ ಈ ಸಿಲ್ವರ್ ಪ್ಲೇ ಬಟನ್ ನಮಗೆ ಸಿಕ್ಕಿದೆ.
ಇದು ಇದ್ರ ಥ್ರೂನ ನನ್ನ ವಾಯ್ಸ್ ಚಲೋ ಐತಂತ ಗೊತ್ತಾಗಿದ್ರಿ.
ಹ್ಞೂ
ಅಷ್ಟು ನಾವು ವಿಡಿಯೋ ಹಾಕಿದಾಗ ಒಮ್ಮೆಲ್ಲ ನಿಮ್ಮ ವಾಯ್ಸ್ ಭಾಳ ಚಲೋ ಐತ್ರಿ.
ಹ್ಞೂ
ಪ್ರತಿ ಕಮೆಂಟ್ ಒಂದ್ ವಿಡಿಯೋ ಹಾಕಿನಿಲ್ಲ ಅದ್ರ ಕೆಳಗೆ ಎರಡ್ ಮೂರ್ ಕಮೆಂಟ್ ಬಂದ್ಬಿಡುವ್ರಿ, ನಿಮ್ ವಾಯ್ಸ್ ಭಾಳ ಚಲೋ ಐತ್ರಿ ನಿಮ್ ವಾಯ್ಸ್. ಓ ಹೌದಾ, ಇಷ್ಟು ನನಗ ಗೊತ್ತಿದ್ದಿದ್ದಿಲ್ರಿ ನನ್ನ ವಾಯ್ಸ್ ಇಷ್ಟು ಚಲೋ ಐತೆ ಅಂತಂದ. ಓ ಮತ್ತೆ ನನಗೇನು ಇದು ಕಾಂಟೆಸ್ಟ್ ಬಂತ್ರಿ, ಫೇಸ್ಬುಕ್ ನೋಡ್ತಿದ್ನಲ್ರಿ, ಅದ್ರಾಗ ವಾಯ್ಸ್ ಓವರ್ ಕೊಡೋದು ಒಂದು ಕಾಂಟೆಸ್ಟ್ ಇತ್ರಿ ಬೆಂಗಳೂರಾಗ.
ಹ್ಞೂ
ಅದ್ರಾಗ ಏನಿತ್ತ ಅಡ್ವರ್ಟೈಸ್ನಾಗ ನಮ್ದು ವಾಯ್ಸ್ ಕೊಡೋದು, ಮೆಮಿಕ್ರಿ ಮಾಡೋದು ಅಂತಾರಲ್ರಿ, ಈ ಹಿಂದಿ ಒಳಗೆ ಇರ್ತೈತೆ ಅದು ವಿಡಿಯೋ, ಅದನ್ನ ನಾವು ಕನ್ನಡದಾಗ ಡಬ್ ಮಾಡೋದ್ರಿ, ಡಬ್ಬಿಂಗ್ ಅಂತೇವ್ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಅದ್ರಾಗ ಪಾರ್ಟಿಸಿಪೇಟ್ ಮಾಡಿದ್ರಿ. ಬೆಂಗಳೂರಾಗ ಫಸ್ಟ್ ಪ್ರೈಸ್ ಬಂದಿತ್ರಿ ನನಗೆ.
ಹಾಂ, ವಾಯ್ಸ್ ಕೊಟ್ಟಿದ್ದಕ್ಕೆ.
ಹಾನ್ ರೀ ಸರ. ಅಂದ್ರೆ ಒಂದ್ ಆ್ಯಡ್ ಇತ್ರಿ, ಅದ್ರೊಳಗ ಇದು ಫೆವಿಕ್ವಿಕ್ ಆ್ಯಡ್ ರೀ ಅದು.
ವೆರಿ ಹಾಂ ಹಾಂ
ಆ ಫೆವಿಕ್ವಿಕ್ ಒಳಗ ಮಗಳಿಂದ ಸ್ಯಾಂಡಲ್ ಮುರ್ದಿರ್ತೈತ್ರಿ ಆಕಿದ, ನೀವು ನೋಡಿರ್ಬೇಕ್ರಿ ಸರ್.
ಸ್ಲಿಪ್ಪರ್. ಹಾಂ ಹಾಂ ನೀರು ಕುಡ್ಕೊಳ್ಳಿ, ನೀರು ಕುಡ್ಕೊಳ್ಳಿ ಪಾಪ ನಿಮ್ಮ ಯಜಮಾನ್ರ ಪ್ರೀತಿಯಿಂದ ನೋಡಿ.
ಅದು ಮುರ್ದಿರ್ತೈತ್ರಿ, ಮುರ್ದಿರ್ತೈತ್ರಿ ಅದು.
ನೋಡಿ ನಮ್ಮ ಆನಂದ್ ಅವ್ರು ಎಂಥ ಕೇರಿಂಗ್ ಪತ್ನಿ ಬಗ್ಗೆ ಅಂದರೆ ಅವ್ರು ಮಾತಾಡಿದ ಬಾಯಿ ಒಣಗುತ್ತೆ, ನೀರು ತಂದು ಕೊಡ್ತಾರೆ. Thank you Anand, you are great.
ಅದು ಸ್ಯಾಂಡಲ್ ಮುರ್ದಿರ್ತೈತ್ರಿ. ಅವ್ರ ಮಮ್ಮಿ ಗುಜ್ರಿದವ್ರ ಕರೆದು ಅದನ್ನ ಹಾಕ್ತಿರ್ತಾರ್ರಿ ಸ್ಯಾಂಡಲ್. ಅವಾಗ ಆ ಮಮ್ಮಿ ವಾಯ್ಸು ತಗೋಬೇಕು, ಆ ಹುಡ್ಗಿ ವಾಯ್ಸ್. ಆಮೇಲೆ ಗುಜ್ರಿದವರು ಒಬ್ರು ಅಜ್ಜಿ ಬರ್ತಾರ, ಆ ಅಜ್ಜಿ ವಾಯ್ಸು ಮಾಡ್ಬೇಕ್ರಿ. ಮೂರು ವಾಯ್ಸ್ ಮಾಡ್ಬೇಕಿತ್ರಿ. ಸೊ ಮೂರು ಮಾಡಿದ್ದೆ, ಅದ್ರ ಫಸ್ಟ್ ಪ್ರೈಸ್ ಬಂತ್ರಿ ನನ್ಗೆ.
ಹ್ಞೂ ಹ್ಞೂ
ಅದೊಂದು ಪ್ರೈಸ್ ತಗೊಳಕ್ ಬೆಂಗ್ಳೂರ್ಗೆ ಹೋಗಿದ್ದೇವ್ರಿ ಅಷ್ಟ್ರು ಸೇರಿ.
ಓಕೆ ಓಕೆ
ಅದ ಬೆಂಗ್ಳೂರ್ ನೋಡಿದ್ದ ಅವಾಗ್ರಿ ನಾವು.
ಸರಿ, ಬೆಂಗಳೂರೇ ನೋಡಿಲ್ಲ ನೀವು?
ಇಲ್ರಿ ಸರ್, ಅದು ಅಲ್ಲಿ ಹೋಗ್ತೇವೆ ಅಂತ ಕನಸು ಮನಸ್ಸಿನಾಗೂ ಇದ್ದಿದ್ದಿಲ್ರಿ ಸರ್ ನಮ್ಗೆ. ಅದು ಹೋಗ್ತಿದ್ದಿಲ್ರಿ. ಫಸ್ಟ್ ಪ್ರೈಸ್ ಬಂದೈತಿ, ಅವ್ರ ಫೋನ್ ಹಚ್ಚಿ ಹೇಳಿದ್ರ, ಇಲ್ಲ ನಿಮಗ್ ಫಸ್ಟ್ ಪ್ರೈಸ್ ಬಂದೈತಿ, ಅಷ್ಟೆಲ್ಲಾರು ನ್ಯೂಸ್ದವ್ರು ಇರ್ತಾರ. ಅದು ಆಕ್ಚುಲಿ ನ್ಯಾಷನಲ್ ಟಿವಿ ಒಳಗೂ ಇದಾಗಿತ್ರಿ, ಟೆಲಿಕಾಸ್ಟ್ ಆಗಿತ್ರಿ. ಎಲ್ಲಾ ನ್ಯೂಸ್ ಹೇಳ್ತಾರ ನೋಡ್ರಿ, ಆಕಾಶವಾಣಿ ನ್ಯೂಸ್ ಫಸ್ಟ್ ಹೇಳ್ತಿದ್ರಲ್ಲ, ಹಾ ಅವ್ರು ಅವ್ರ ಸರ್.
ಓ ಶಂಕರ್ ಪ್ರಕಾಶು, ಶಂಕರ್ ಪ್ರಕಾಶು ಅದೇ ದಪ್ಪ ಧ್ವನಿ, ಹಲೋ ಕನ್ನಡಿಗರೇ ಅಂತಿರ್ತಾರೆ ಹಾಂ
ಹಾ ಹಾ ಹಾನ್ರಿ ಸರ್ ಅವರು. ಆಮೇಲೆ ಮೆಮಿಕ್ರಿ ಮಹೇಶ್ ಅಂತ ಇರೋ ಗೊತ್ತಿರ್ಬೇಕು ಸರ್, ಅದಾರ್ರಿ.
ಹ್ಞೂ
ಅವರು ಪ್ರೈಸ್ ಕೊಟ್ರಿ.
ಹ್ಞೂ ಹ್ಞೂ
ಫಸ್ಟ್ ಪ್ರೈಸ್ ಬಂದೈತಮ್ಮ ನಿಮ್ದು, ಆ ಇದೆ ಸರ್, ಇದು ಫಸ್ಟ್ ಪ್ರೈಸ್ ಬಂದೈತಿ, ನೀವು ಬರ್ರಿ ಅಲ್ಲೇ, ಯಾಕೆ ಇಷ್ಟು ಎಲ್ಲ ಮಂದಿ ಇರ್ತಾರ, ನೀವು ಎಷ್ಟು ಗ್ರೇಟ್ ಅಚೀವ್ಮೆಂಟ್ ಅದು, ಬರ್ರಿ ನೀವು ಯಾಕೆ ಬಿಡ್ತೀರಿ ಅಂತಂದ್ರಿ.
ಹ್ಞೂ
ಇವ್ರು ನಮ್ಮ ಮನೆಯವ್ರು ಡಬಲ್ ಡ್ಯೂಟಿ ಮಾಡಿದ್ರಿ ಆ ದಿವ್ಸ, ಆ ದಿವ್ಸ ಹೋಗಾಕ್ರಿ.
ರಜಾ ಹಾಕಕ್ಕೆ
ರಜಾ ಹಾಕ್ಲಿಕ್ಕೆ ರಜಾ ಕೊಡ್ಲಿಲ್ಲ ಸರ್.
ಹಾನ್ರಿ ಸರ್.
ಈಗ ಬರ್ರಿ.
ಇವ್ರಿಗೆ ಆಕ್ಚುಲಿ ರಜಾ ಕೊಡಂಗಿಲ್ರಿ. ಯಾರ ಮನ್ಯಾಗ ಎಷ್ಟು ಆರಾಮಿಲ್ಲ ಅಡ್ಮಿಟ್ ಅದಾರ ಅಂದ್ರು ರಜಾ ಕೊಡಂಗಿಲ್ರಿ.
ಹಾಂ,
ಆ ಪ್ರೈಸ್ ಬಂದಿದ್ದ ಖುಷಿ ಆಯ್ತು ರೀ.
ಆ
ಹೋಗಿ ನಾವು ಡಿಪೋದಲ್ಲಿ ರಜಾ ಕೇಳಿದ್ವಿ ರೀ, ಕೊಡಲಿಲ್ಲ. ಮತ್ತು ಹಿಂದಿನ ದಿನಾನೇ ಮತ್ತೆ ಡಬಲ್ ಡ್ಯೂಟಿ ಮಾಡಿದ್ರಿ ಅದ್ರ ಸಂಬಂಧನೇ.
ಡಬಲ್ ಡ್ಯೂಟಿ ಮಾಡಿ ಒಂದಿನ ಬಿಡಿಸ್ಕೊಂಡ್ರಿ.
ಡ ಹ್ಞೂನ್ರಿ ಸರ್.
ಒಂದಿನ ಹೇಳಿ ಅದು ಡಬಲ್ ಡ್ಯೂಟಿ ಮಾಡಿ ಸರಿಗೆ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಹಿಂಗೆ ಪ್ರೈಸ್ ಬಂದಿದೆ ರೀ ನಮ್ಮದು, ನಮ್ಮ ಮನೆಯವ್ರದ್ದು ತರ್ಲಿಕ್ಕೆ ಹೋಗ್ಬೇಕು ಅನ್ಕೊ ನಾ ಆಯ್ತು.
ಮತ್ತ ಅವಾಗ ಹೋದ್ವಿ.
ಅವ್ರು ಸ್ವಲ್ಪ
ನಮ್ ತಂಗಿ ಅವ್ರದ್ದು ಕಾರ್ ಐತ್ರಿ, ಅವ್ರ ಮನೆಯವರು ನಾವು ನಾಲ್ಕು ಜನ ಹೋಗಿ ಹುಡುಗರ್ ಕರ್ಕೊಂಡ್ ಹೋಗಿ ಒಂದಿನ ಇದ್ದು ಪ್ರೈಸ್ ತಗೊಂಡ್ ಬಂದ್ವಿ.
ಸೊ ಆನಂದ್ ಅವ್ರದ್ದು ಆ್ಯಕ್ಚುಲಿ ರಿಯಲ್
ಖರೆ ರೀ ಸರ್, ಅದ ಹೇಳಿದ್ನಲ್ರಿ sir, behind every successful woman there is a understanding man. ಹಂಗದಾರ್ರಿ sir ಅವ್ರು ನಮ್ ಲೈಫ್ನಾಗ.
ನಮ್ಮ ಡಿಪಾರ್ಟ್ಮೆಂಟ್ ಹಂಗಿದೆ ಸರ್, ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಒತ್ತಡ ಇರುತ್ತೆ.
ಅದು ಒತ್ತಡ ಇರುತ್ತೆ ಸರ್.
ಆಮೇಲೆ ಆ್ಯಕ್ಚುಲಿ ಕೊಡ್ಬೇಕಿತ್ತು ರೀ, ಅವ್ರು ಕೊಡಲಿಲ್ಲ. ಮತ್ತು ವಿಚಾರ ಮಾಡಿದೆ ನಾನು, ಇವ್ರು ಒಂದಿನ ಬಿಡ್ಬೇಕಾದ್ರೆ ಏನು ಮಾಡ್ಬೇಕು ಇವರಿಗೆ ಬಿಫೋರ್ ಮತ್ತು ಅವ್ರಿಗಿಂತ ಅವ್ರಿಗೆ ಹೇಳಿ ರಿಕ್ವೆಸ್ಟ್ ಮಾಡಿ ಒಂದು ಡ್ಯೂಟಿ ಮಾಡ್ತೀನಿ ಸರ್ ನಾನು ಡಬಲ್ ಅಂತೇಳಿ, ಮತ್ತು ಅವ್ರು ಕಂಟಿನ್ಯೂ ಮಾಡಿದಾಗ ಅವ್ರು ಕೊಟ್ಟರು ಸರ್.
ರಜಾ ಕೊಡೋದು ಮುಷ್ಕಿಲ್ ಐತ್ರಿ ಇವ್ರ ಡಿಪಾರ್ಟ್ಮೆಂಟ್ ಒಳಗ.
ಕಡೆಗೆ ನಮ್ಮ ಮನೆಯವ್ರು ಏನಂದ್ರೆ ಆಯ್ತು ಬಿಡು ಹೋಗ್ಲಿ ನೀನು ಬೇಡ ಅಂತಂದ್ರೆ, ಮತ್ತು ಪ್ರೈಸ್ ಬಂದಿದ್ದು ಯಾಕೆ ಬಿಡೋದು, ನೀನು ನೋಡಿಲ್ಲ ಬೆಂಗಳೂರು, ಇದರ ಅವಕಾಶ ಸಿಕ್ತಲ್ಲ ಹೋಗಿ ನೋಡ್ಕೊಂಬರೋ
ಹ್ಞೂ
ಇದ್ರ ಥ್ರೂರ ಹೋಗುಣ, ಒಂದ್ ನೆಪ ಮಾಡಿ ಹೋಗುಣ ಅಂದ ಮತ್ತೆಲ್ಲಾ ವಿಧಾನಸೌಧ ನೋಡಿದ್ವಿ ರೀ, ಅದೆಲ್ಲಾ ಸುತ್ತ ಒಂದ ದಿವ್.
ಹೋಗೋನು
ಆಮೇಲೆ ಇವ್ರದ್ ಪುನೀತ್ ರಾಜ್ಕುಮಾರ್ ಸಮಾಧಿ, ರಾಜ್ಕುಮಾರ್ ಅವ್ರದ್ದು ಅದೆಲ್ಲಾ ನೋಡ್ಕೊಂಡ್ ಬಂದ್ವಿ ಅವಾಗ.
ಸಮಾಧಿ ರಾಜ್ಕುಮಾರ್ ಅವರು.
Very nice.
ಸೊ ಅದಾದ ಮತ್ತೆ ಬೆಂಗಳೂರಿಗೆ ಹೋಗಿಲ್ಲ?
ಇಲ್ಲ ಸರ್,
ಇಲ್ರಿ ಸರ್, ನಾವು ಅದೇ ರೀ ಸರ್, ಈ ಪ್ರೈಸ್ ಬಂತಂತ ಹೋದ್ವಿ, ಇಲ್ಲ ನಾವು ಬೆಂಗ್ಳೂರ್ ಹೋಗೋ ಪ್ಲಾನ್ ಯಾವಾಗೂ ಇದ್ದಿದ್ದೇ ಇಲ್ರಿ ನಾವು.
ಸೊ ನೀವು ನೋಡೋದು ಮಹಾರಾಷ್ಟ್ರ ಬಿಟ್ಟರೆ ಗದಗು, ಧಾರವಾಡ.
ಗದಗ ಗದಗ ಧಾರವಾಡ ಇಷ್ಟ ರೀ, ಎಲ್ಲಿ ಹೋಗಿಲ್ಲ, ಯಾವ್ದು ಪ್ರ ಪ್ರಪಂಚನೂ ಗೊತ್ತಿದ್ದಿದ್ದಿಲ್ರಿ ಸರ್. ಯೂಟ್ಯೂಬ್ ಆ್ಯಕ್ಚುಲಿ ನಮ್ದು ಜೀವನ ಒಂದ್ ಸ್ವಲ್ಪ ಚೇಂಜ್ ಮಾಡ್ದಂಗ ಆತ್ರಿ, ಹೊರಗಿನ ಪ್ರಪಂಚ ನೋಡ್ದಂಗ ಆತ್ರಿ.
ಮಾಡ್ರಿ
ನಾವು ಭಾಳ ಜನಕ್ಕೆ ಇದು ಕೊಟ್ಟ ರೋಜ್ಗಾರ್ ಕೊಟ್ಟದಂಗ್ರಿ ಯೂಟ್ಯೂಬ್.
ದಾರಿ ದೀಪನ ಬಿಡ್ರಿ ಸರ್.
ಓ, ತುಂಬ ಜನಕ್ಕೆ ಅದಕ್ಕೆ ಜೀವನ ಕೊಟ್ಟಿದೆ.
ಹೌದು ಸರ್.
ಖಂಡಿತ ಸರ್.
ಹ್ಞೂ
ಇಲ್ಲ ನಮ್ದು ಇನ್ನೂ ಬೇಸ್ರಿ ಸರ್, ನಾವ್ ಇನ್ನೂ ಏನೂ ಅಲ್ಲ ರೀ ಸರ್, ಇನ್ನೂ ಭಾಳ ಇದು ಮಾಡ್ಬೋದು ನಾವು, ಅಚೀವ್ಮೆಂಟ್ ಮಾಡ್ಬೋದ್ರಿ ಅದ್ರಾಗ.
ಹ್ಞೂ ಹ್ಞೂ
ನಾ ಇನ್ನೂ ಹುಡುಗರು ಎಲ್ಲಾರು ನೋಡ್ಕೊಂಡ್ ಮಾಡ್ತೇನಂತ ಇಷ್ಟ ಐತ್ರಿ. ಫುಲ್ ಡೇ ಅದನ್ನ ನೀವು ಮಾಡಿದ್ರೆ ಜಾಬ್ ಅಂತ ಇನ್ನೂ ಕನ್ಸಿಡರ್ ಮಾಡಿದ್ರೆ ಇನ್ನೂ ಅಚೀವ್ ಮಾಡ್ಬೋದ್ರಿ ಅದ್ರಾಗ.
ಹ್ಞೂ ಕರೆಕ್ಟ್.
ಈಗ ಮಕ್ಕಳನ್ನ ಸ್ಕೂಲಿಗೆ ಕಲಿ ಕಳಿಸಿ ಆಮೇಲೆ ಎಲ್ಲ ಮಾಡಿ ಅಡುಗೆ ಮಾಡಿ ನಾನು ಡ್ಯೂಟಿಗೆ ಟಿಫಿನ್ ಆತು ಊಟ ಕಟ್ಟಿ ಮಾಡೋದು ಭಾಳ ಇದೈತೆ ಸರ್.
ಇವ್ರ ಟಿಫನ್
ನಾವು ಅಂತೆ ಬಾಯಲ್ಲಿ ಅದು ಆಗೋದಿಲ್ಲ, ಆದ್ರೆ ಅಷ್ಟು ಮಾಡ್ತಾರಲ್ಲ ಹಂಗೆ ಅದು ಖುಷಿ ಸರ್. ಟೈಮ್ ಒಟ್ಟು ವೇಸ್ಟ್ ಮಾಡೋದು ಸರ್.
ಹ್ಞೂ
ಎಲ್ಲರೂ ಮಕ್ಕೊಂಡಿಂದ ಎಡಿಟ್ ಮಾಡೋದು, ಮತ್ತು ಬೆಳಿಗ್ಗೆ ಐದು ಗಂಟೆಗೆ ಏಳೋದು ರೀ.
ರಾ ಈಗ ನೋಡ್ರಿ ವಾಯ್ಸ್ ಹಿಂಗೆಲ್ಲ ಕನ್ಸ್ಟ್ರಕ್ಷನ್ ಎಲ್ಲ ಚಾಲೂನೇ ಇರ್ತಾವ್ರಿ ಇಡೀ ದಿನ.
ಕಟಿಂಗ್ ಮಿಷಿನ್.
ಹಂಗಾಗಿ ರಾತ್ರಿನೂ ರೀ ಎಡಿಟ್
ಆಮೇಲೆ ಹಿಂದೆ ಈಗ ನಾವು ಬಾಡಿಗೆ ಕೊಟ್ಟೇವಲ್ರಿ, ಅವ್ರ ಮೋಟ್ರ್ ಆನ್ ಮಾಡ್ರೆ ಸೌಂಡ್ ಭಾಳ ಜಾಸ್ತಿ ಆಕತ್ರಿ. ಅವ್ರು ಬಂದು ಆದಾಗ ಮಾಡ್ಬೇಕ್ರಿ.
ಅದು ಎರಡ್ ತಾಸು ಎರಡ್ ತಾಸು ಅದು ಮುಗೀತು, ಏನು ಮಾಡಂಗಿಲ್ಲ.
ಆಮೇಲೆ ಇಲ್ಲಿ ಬಾಜು ಕಲ್ಯಾಣ ಮಂಟಪ ಇದಾರೆ ಎರಡು, ಈವ್ನಿಂಗ್ ಆದ್ರೆ ಡಿ ಜೆ ಸ್ಟಾರ್ಟ್ ರೀ.
ಹಾಂ,
ಅವ್ರ ಮೆರವಣಿಗೆ ಬಂದು ಹೋಗೋ ಮಟನೂ ಸ್ಟಾಪ್ ಇವ್ರದ್ದು.
ಅದೇ ರೀ ಸರ್, ನಡೀತಾ
ಒಟ್ಟು ನಡೀತಾ ಇದೆ ಲೈಫ್.
ಹಾಂ ರೀ.
ಇದೆ ಸರ್, ಇಂಪ್ರೂವ್ ಆಗೈತ್ರಿ ಸರ್.
ಹಾಂ ಹ್ಞೂ
ಏನೋ ಎಲ್ಲರೂ ಹೋದ್ರು ಅಯ್ಯೋ ಇಷ್ಟ ಖರ್ಚು ಮಾಡ್ಬೇಕಂತ ಇತ್ತಲ್ರಿ, ಅದು ಇಲ್ಲ ಈಗ ಪೂರ್ತಿ ಖರ್ಚು ಮಾಡ್ಬೋದು, ನಮ್ಗೆ ಏನ್ ಬೇಕಾದ್ ತಗೋಬೋದ್ರಿ.
ಆದ್ರೆ ಜಿಪುಣ್ ಮಾತ್ರ ಜಾಸ್ತಿ ರೀ, ಆದರೂ ಮಾಡಲ್ಲ
ಆದ್ರೂ ಮಾಡಲ್ಲ. ಯೂಟ್ಯೂಬ್ ಹೋಗಿ ಚೂರು ಒಂದು ರೂಪಾಯಿ ಹೆಚ್ಚಿಗೆ ಖರ್ಚು ಮಾಡಮ್ಮ ಅಂತ ಕಾಸು ಕೊಟ್ಟರು ಮಾಡಲ್ಲ.
ಮಾಡಲ್ಲ ಮಾಡಲ್ಲ ಸರ್. ಅದು ಮೇನ್.
ಇಲ್ಲ ಮುಂಚೆ
ಮೂಲ ಗುಣ ಹೋಗಲ್ಲ ಸರ್, ಹೋಗ್ಬಾರ್ದು ಅದು.
ಅದು ಏನು ಅಲ್ಲ, ಇಲ್ಲ ಅಂದ್ರೆ ಅದು ಮತ್ತೆ ಬೇರೆ ಸರ್.
ಕರೆಕ್ಟ್ ಸರ್.
ದೇವ್ರು ಕೊಟ್ಟಿದ್ದಾನಲ್ಲ, ಅವ್ರಿಗೂ ಒಂದು ಆಗ್ಲಿಲ್ಲ ಅನುಕೂಲ ಸರ್. ನಮ್ಮಿಂದಾರೆ ಯಾವುದೇ ರೀತಿಯಿಂದ ಅನುಕೂಲ ಇಲ್ಲ ಅಲ್ರಿ.
ಇಲ್ಲ ಸರ್ ಮುಂಚೆ
ಹಾಂ, ಅದು ಅಗದಿ ಜಿಪುಣ ಅಂದ್ರೆ ಜಿಪುಣ ಸರ್.
ಇಲ್ಲ ಮುಂಚೆ ನಾ ಏನ್ ವಿಚಾರ ಮಾಡ್ತೇನೆ, ನಮ್ಮ ಮನೆಯವ್ರಿಗೆ ಹೊರೆ ಆಗ್ಬಾರ್ದು, ಇಷ್ಟರಾಗ ಮಾಡ್ಬೇಕಲ್ಲ ನಾವು, ಅಷ್ಟ ಪೇಮೆಂಟ್ನಾಗ ಅಷ್ಟ ಎಲ್ಲ ಹ್ಯಾಂಡಲ್ ಮಾಡ್ಬೇಕು. ಹಂಗಾಗಿ ನಾ ಫಸ್ಟ್ಲಿಂತ್ರ ಅದು ರೂಢಿ ಬಿದ್ದ್ಬಿಟ್ಟೈತ್ರಿ, ಇಷ್ಟಾಗ ಮಾಡ್ಬೇಕು ನಾವು ಜೀವನ, ಅದು ಕಂಟಿನ್ಯೂ ಆಗ್ಬಿಟ್ಟೈತ್ರಿ. ಈಗ ಈ ದುಡ್ಡು ಇದ್ರು ಖರ್ಚು ಮಾಡಕ್ ಆಗಂಗಿಲ್ಲ
ಆದ್ರೆ ಯಾವುದೇ ಒಂದು ಏನು ವೇಸ್ಟ್ ಮಾಡೋದಿಲ್ಲ ಬಿಡ್ರಿ. ಪ್ರತಿಯೊಂದು ದಿನನಿತ್ಯ ಬಳಕೆಯಿಂದ ಆತು ಏನಾಯ್ತು ಯಾವುದೂ ವೇಸ್ಟ್ ಮಾಡೋದಿಲ್ಲ.
ಗ್ರೇಟ್, ಒಳ್ಳೇದಾಗ್ಲಿ.
ಇದನ್ನ ನೀವು ಒಂದ್ಸತಿ ಮಾಡ್ಕೊಂಡು ತಿಂದ್ರೆ ಸಾಕು, ಮತ್ತೆ ಇದನ್ನ ಮಾರ್ಕೆಟ್ನಲ್ಲಿ ತರಲ್ಲ, ಮನೆಯಲ್ಲೇ ಮಾಡ್ಕೊಂಡು ತಿಂತೀರಾ.
ಸರ್. ಇಲ್ಲೇ ರೀ ಎಡಿಟ್ ಮಾಡೋದು ನಾನು, ಎಡಿಟಿಂಗ್ ಟೇಬಲ್ ರೀ ಇದು ನಂದು.
ಓಕೆ,
ಸ್ಟಡಿ ಹುಡುಗರು ಸ್ಟಡಿ ಟೇಬಲ್ ರೀ. ಆ್ಯಕ್ಚುಲಿ ನಾ ಏನು ಮಾಡ್ತೇನೆ ರೀ, ಫೋನ್ ಇಲ್ಲಿ ಜಸ್ಟ್ ಹಿಂಗೆ ಚಾಪಿ ತೊಗೊಂಡು ಹಿಂಗೆ ಕುಂದಿರ್ತೇನೆ ರೀ.
ಚಾಪೆ ಮೇಲೆ?
ಹ್ಞೂ
ಹಾಂ ರೀ ಸರ್, ಚಾಪಿ ಮೇಲೆ ಕುಂತು ಜಸ್ಟ್ ಹಿಂಗೆ ಫೋನ್ ಇಟ್ಟಿರ್ತೇನೆ ರೀ ಸರ್.
ಹಾಂ
ಇಟ್ಟು ಹಿಂಗೆ ಮಾತಾಡೋದು, ಇಲ್ಲೇ ಸೆಟ್ ಮಾಡ್ಕೊಳ್ಳೋದು ರೀ.
ಹಾಂ, ಯಾವುದು ಸಾಫ್ಟ್ವೇರ್?
ಇನ್ಶಾರ್ಟ್ ರೀ, ಇದು ಫುಲ್ ಈಸಿ ಐತ್ರಿ ಇದು.
ಇನ್ ಶಾರ್ಟ್ ಈಸಿ ಇದೆ, ಫ್ರೀನಾ?
ಹಾಂ ರೀ, ಫ್ರೀನ ಐತ್ರಿ.
ಓಕೆ,
ಈಗ ಯಾವ್ದಾರ ವಿಡಿಯೋ ಮಾಡೋದಿದ್ರಿ ಸರ, ಹಿಂಗೆ ತೊಗೊಂಡು
ಟೀಮ್. ಹಾಂ
ಇದೆಲ್ಲ ಸೆಟ್ ಮಾಡ್ಕೊಂಡ್ರಿ ಜಸ್ಟ್ ಇಲ್ಲಿ ವಾಯ್ಸ್ ಓವರ್ ಕೊಡೋದು ಇರ್ತೈತ್ರಿ ಇಲ್ಲಿ.
ಹ್ಞೂ ಕೊಡಿ ನೋಡೋಣ ಇದಕ್ಕೆ.
ಹಾಂ, ನಮಸ್ಕಾರ, ಶ್ರಾವಣಿ ಅಡುಗೆ ಮನೆಗೆ ಸ್ವಾಗತ. ನಾನು ರಶ್ಮಿ. ಇವತ್ತೇ ನಾವು ಚಿಕ್ಕವರು ದೊಡ್ಡವರು ಎಲ್ಲರೂ ತುಂಬಾ ಇಷ್ಟಪಟ್ಟು ತಿನ್ನುವಂತ ಒಂದು ಹೊಸ ತರಹದ ರೆಸಿಪಿ ಮಾಡ್ತಾ ಇದ್ದೀವಿ. ಇದನ್ನ ನೀವು ಒಂದ್ಸತಿ ಮಾಡ್ಕೊಂಡು ತಿಂದ್ರೆ ಸಾಕು, ಖಂಡಿತ ಮತ್ತೆ ಮತ್ತೆ ತಿನ್ಬೇಕು ಅನ್ಸುತ್ತೆ, ಅಷ್ಟು ಅದ್ಭುತ ರುಚಿ ಆಗತ್ತೆ. ಹಾಗಾದ್ರೆ ಜಾಸ್ತಿ ತಡ ಮಾಡದೆ ಅದ್ಭುತ ರುಚಿ ಇರುವ ಈ ಹೊಸ ರೆಸಿಪಿ ಹೇಗ್ ತಯಾರಿಸೋದು ಅಂತ ನೋಡೋಣ ಬನ್ನಿ. ಇಷ್ಟಂತೀನಿ ಸರ್.
ಅದಕ್ಕೆ ನಿಮಗೆ ನಂಬರ್ ಒನ್ ವಾಯ್ಸ್ ಅಂತ ಅವಾರ್ಡ್ ಬಂದಿರೋದು ನಿಮಗೆ. ಈಗ ಎಲ್ಲಿ ಪ್ಲೇ ಮಾಡಿ ನೋಡೋಣ, ವಾಯ್ಸ್ ಕೇಳಿಸ್ಕೊಳ್ಳೋಣ.
ನಮಸ್ಕಾರ, ಶ್ರಾವಣಿ ಅಡುಗೆ ಮನೆಗೆ ಸ್ವಾಗತ. ನಾನು ರಶ್ಮಿ.
ಎಷ್ಟು ಚೆನ್ನಾಗಿ ಮಾಡ್ರಮ್ಮ
ಇಷ್ಟರೇ ಎಡಿಟ್ ಮಾಡೋದು ನನ್ ಬಾ
ನಮ್ದು ಸ್ಟುಡಿಯೋ ಸರ್, ಸಣ್ಣದು ಚಿಕ್ಕದು ನಮ್ಮ ಎಷ್ಟು
ಸ್ಟುಡಿಯೋ.
ಇಷ್ಟೇ ರೀ ಇದು. ಇದೊಂದು ಟೇಬಲ್ ರೀ, ಇಷ್ಟು ಕುಂದಿರ್ತೇನ್ರಿ, ಇಷ್ಟ ನೋಡ್ರಿ.
ಹಾ, ಇಷ್ಟೆಲ್ಲ ಆಗುತ್ತೆ.
ಇದ್ರಾಗ ಇದ್ರಾಗ ಮೂರುವರೆ ಲಕ್ಷ ಕಂಪ್ಲೀಟ್ ಮಾಡೇನ್ರಿ ಸಬ್ಸ್ಕ್ರೈಬರ್. ಏನ್ ಬ್ಯಾರೆ ಟೇಬಲ್ ತಗೊಂಡಿಲ್ರಿ, ಏನಿಲ್ಲ.
ಒಂದು ರೂಮು, ಒಂದು ಕಿಚನು, ಇದೊಂದು ಹಾಲ್, ಇಷ್ಟ್ರಾಗ ಎಲ್ಲ ಮ್ಯಾನೇಜ್ ಮಾಡ್ಯಾರ ನೋಡಿ ಸರ್.
ಓಕೆ, ನಿಮ್ಮ ಮನೆ ಇರೋದು ಇಷ್ಟೇ?
ಇಷ್ಟೇ ರೀ.
ಹಾಂ, ಮನೆ ಇರೋದು ಇಷ್ಟೇ ಸರ್.
ಹಾಂ, ಅದೊಂದು ಹಾಲು, ರೂಮು, ಅದೊಂದು ಕಿಚನು, ಒಂದು ಬಾತ್ರೂಮು.
ಹಾಂ ರೀ, ಇದೊಂದು ರೂಮು, ಅದೊಂದು ಕಿಚನ್. ಹಾಂ ಹಾಂ
ವಾ, ನೋಡಿ, ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಲ್ವ?
ಹ್ಞೂ ರೀ ಸರ್.
ಈಗ ಉದಾಹರಣೆ, ನಮ್ಗೆ ಇಂಥ ಸೆಟಪ್ ಬೇಕು, ಈ ಥರದ ಕ್ಯಾಮ್ರಾ ಬೇಕು, ಈ ಥರದ್ದು ಆ ಥರದ್ದು ಏನಿಲ್ಲ.
ಏನಿಲ್ಲ ಸರ್, ನಾವು ಮಾಡೋ ಕಂಟೆಂಟ್ ಚಲೋ ಇರ್ಬೇಕ್ರಿ.
ಹ್ಞೂ
ನಾವೇನು ಅಡುಗೆ ಮಾಡ್ತೇವಲ್ಲ ಅದು ಮೇನ್ ನೋಡ್ತಾರ್ರಿ ಜನ. ನೀವು ಯಾವ ಕ್ಯಾಮ್ರಲ್ಲಿ ಶೂಟ್ ಮಾಡಿರಿ, ಎಲ್ಲಿ ಶೂಟ್ ಯಾವ ದಬ್ರಿ ಒಳಗೆ ಶೂಟ್ ಮಾಡಿರಿ, ಅದು ಏನು ಇದು ಇದು ಆಗಂಗಿಲ್ರಿ. ಸ್ಟಾರ್ಟಿಂಗ್ ನಿಮ್ಮ ಕಂಟೆಂಟ್ ಚಲೋ ಇದ್ರೆ ಯಾವ ರೆಸಿಪಿ ಎದ್ರಾಗ ಮಾಡಿ ತೋರಿಸಿದ್ರು ಮೇನ್ ನಮ್ಮ ರೆಸಿಪಿ ಚಲೋ ಇದ್ರೆ ನೋಡೇ ನೋಡ್ತಾರ್ರಿ ಜನ.
ಹ್ಞೂ ಹ್ಞೂ ಹ್ಞೂ
ಅದು ಮೇನ್ ರೀ. ಅದು ಫಸ್ಟ್ ನಂಗೆ ಗೊತ್ತಾಗಿತ್ತು. ನನ್ನ ಕಡೆ ಏನಿಲ್ಲ ಅಂದ್ರು ಆದ್ರೂ ನನ್ಗೆ ಇಷ್ಟು ವ್ಯೂಸ್ ಬಂದ್ವಲ್ಲ ಅಂತಂದು ಗೊತ್ತಾದ್ಮೇಲೆ ಓ ಆತು, ನಾವು ಇದ್ರಾಗ ನಾವು ಮುಂದೆ ಹೋಗ್ಬೇಕಂತ ಗೊತ್ತಾತ್ರಿ ನನ್ಗೆ.
ಉಪವಾಸ ಮಾಡಿದಾಗ ಅದೇ ಪದಾರ್ಥ ತಿಂದು ತಿಂದು ಬೇಜಾರಾಗಿದ್ರೆ ಈ ಹೊಸ ರುಚಿ ಒಂದ್ಸತಿ ಟ್ರೈ ಮಾಡ್ರಿ.
ಸೊ ಮುಂದೆ ಏನು ಮಾಡಬೇಕು ಅಂತಿದ್ದೀರಿ?
ಅದೇ ಸರ್, ಮನೆ ಕಟ್ಬೇಕು ಅದೊಂದು ಐತ್ರಿ.
ಹ್ಞೂ ಇಲ್ಲಿ ಗದಗಲ್ಲಿ?
ಇಲ್ಲ, ಇಲ್ಲೇ ಕಟ್ಬೇಕ್ರಿ. ಈಗ ಸೈಟ್ ತೊಗೊಂಡಿದ್ದ ಅಲ್ಲಿ ತೊಗೊಂಡೇವ್ರಿ. ಅದು ತೊಗೊಂಡು ಏನೋ ಮುಂದೆ ಮತ್ತೆ ಇಂಪ್ರೂವ್ ಮಾಡ್ಕೋಬೇಕಂತ್ರಿ.
ಹ್ಞೂ ಹ್ಞೂ ಹ್ಞೂ
ಚಲೋ ಐತಿ ಸೈಟ್ ಅಂತಂದು ತೊಗೊಳಕ್ ಹೊಂಟೇವ್ರಿ.
ವೆರಿ ಹ್ಞೂ ಇಲ್ಲಿ ಧಾರವಾಡ.
ಈಗ ಆಲ್ರೆಡಿ ಒಂದು ನವನಗರ ಇದೆ ಸರ್, ಹುಬ್ಳಿ ಧಾರವಾಡದಲ್ಲಿ ನವನಗರದಲ್ಲಿ ಇದೆ ರೀ, ಒಂದು ಒಂದು ಹಿಡಿದೆ
ಹ್ಞೂ ಅದು ಯೂಟ್ಯೂಬಿಂದಾನೆ.
ಅದು ಯೂಟ್ಯೂಬ್ ಸರ್.
ಸೊ ಯೂಟ್ಯೂಬಿಂದ ತಗೋತಾರೆ ಎರಡನೇ ಸೈಟಿಗೆ ಇರ್ತದೆ.
ಹಾಂ, ಎರಡನೇ ಸೈಟ್.
ಸೊ ಕರ್ನಾಟಕದ ಎಲ್ಲ ಜಿಲ್ಲೆಯಲ್ಲೂ ಒಂದು ಸೈಟ್ ಮಾಡಿದ್ದೀರಾ?
ಇಲ್ಲ ಸರ್, ಇನ್ನೂ ಅಷ್ಟು ಇನ್ನೂ ದೇವ್ರ ಶಕ್ತಿ ಕೊಟ್ಟಿಲ್ರಿ ಸರ್.
ಶಕ್ತಿ ಕೊಟ್ಟಿಲ್ಲ, ಶಕ್ತಿ ಕೊಡಲಿ ಸರ್.
ಓಕೆ, ಕೊಡ್ತಾರೆ ಬಿಡಿ, ಒಳ್ಳೇದಾಗಲಿ.
ಗ್ಯಾರಂಟಿ ಇದೆ ರೀ, ಇವತ್ತೇ ನಾವು ಮಾಡ್ತಾ ಇರೋ ಈ ರೆಸಿಪಿ ನೀವು ಇಡೀ ಯೂಟ್ಯೂಬಲ್ಲಿ ಎಲ್ಲೂ ಕೂಡ ನೋಡಿರಲ್ಲ.
ಮನಸ್ಸಿದ್ರೆ ಮಾರ್ಗ ಅಂತ ಹಿರಿಯರು ಹೇಳ್ತಾರೆ. ನಾವು ಅದನ್ನು ಪಾಠಗಳಲ್ಲಿ, ಪಠ್ಯಪುಸ್ತಕದಲ್ಲಿ, ಟೆಕ್ಸ್ಟ್ ಬುಕ್ಕಲ್ಲಿ ಎಕ್ಸಾಮ್ ಬರೆಯೋಕ್ಕೆ ಓದ್ತಿದ್ವಿ ನಾವು. ಅವಾಗ ಸುಮ್ಮನೆ ಮನಸ್ಸಿದ್ದರೆ ಮಾರ್ಗ, ಮನಸ್ಸಿದ್ದರೆ ಮಾರ್ಗ ಅಂತ ಸುಮ್ಮನೆ ಓದ್ತಿದ್ವಿ, ಬ ಬಾಯ್ಪಾಠ ಮಾಡ್ತಿದ್ವಿ. ಆದರೆ ನಿಜಕ್ಕೂ ಆ ಮಾತಿನ ಅರ್ಥ ಏನು ಅಂತ ನಮಗೆ ಅರ್ಥ ಆಗ್ತಿರೋದು ಈ ಥರದ ಸಾಧಕರನ್ನ ನೋಡಿದಾಗ್ಲೇ. ಅವರೆಷ್ಟು ಹಂಬಲಾಗಿ ಹೇಳ್ತಾರೆ, ನಾನು ಏನೂ ಮಾಡಿಲ್ಲ ಸರ್, ಈಗ ಒಂದೊಂದು ಪುಟ್ಟ ಪುಟ್ಟ ಹೆಜ್ಜೆ ಇಡ್ತಾ ಇದ್ದೀನಿ, ಮೆಟ್ಲು ಹತ್ತಾ ಇದ್ದೀನಿ ಅಂತ. ಆದರೆ ಒಬ್ಬ ಕರ್ನಾಟಕದ ಮಧ್ಯಮ ವರ್ಗದ ಸಾಮಾನ್ಯ ಹೆಣ್ಮಗಳು, ಅದು ಕನ್ನಡ ಓದಿಲ್ಲ ಅವರು, ಓದಿದೆಲ್ಲವೂ ಮಹಾರಾಷ್ಟ್ರದ ಭಾಗಗಳಲ್ಲಿ ಮರಾಠಿ ಓದಂಥ ಹೆಣ್ಮಗಳು, ಕನ್ನಡವೇ ಬರದೇ ಇದ್ದಂಥ ಹೆಣ್ಮಗಳು, ಮದುವೆ ಆದ ನಂತರ ಸುಮಾರು ಒಂದು ಹತ್ತೆರಡು ವರ್ಷ ಗೃಹಿಣಿಯಾಗಿ ಇದ್ಕೊಂಡು ಇದ್ದು, ಆನಂತರ ಲಾಕ್ಡೌನ್ ಟೈಮಲ್ಲಿ ತಮಗೆ ಸಿಕ್ಕಂತಹ ಒಂದು ಮೊಬೈಲು ಅದು ಯಾಕೆ ವೇಸ್ಟ್ ಮಾಡಬೇಕು, ಅಲ್ಲಿರುವಂಥ ಎರಡು ಜಿ ಬಿ ಡೇಟಾ ಅದನ್ನು ಯಾಕೆ ವೇಸ್ಟ್ ಮಾಡಬೇಕು, ಸುಮ್ಮನೆ ಕೂತು ಆರಾಮಾಗಿ ಎರಡು ಜಿ ಬಿ ಏನು ಇವತ್ತು ಬೇಕಾದ್ರೆ ಎಕ್ಸ್ಟ್ರಾ ರೀಚಾರ್ಜ್ ಬೇಕಾದ್ರೆ ಮಾಡಿಸ್ಕೊಂಡು ನೋಡ್ಬಿಡ್ತಾರೆ ಜನ ಇವತ್ತು. ಬೇರೆ ಬೇರೆ ಡೇಟಾ ಗೀಟಾ ವಾಟ್ಸಪ್ಪು ಫೇಸ್ಬುಕ್ಕು ಅಂತೇಳಿ ಬೇಡದಿರೋ ಹೇಟ್ರೇಡ್ ಮೆಸೇಜ್ ಎಲ್ಲ ಸ್ಪ್ರೆಡ್ ಮಾಡಿಕೊಂಡು ಅವ್ನು ಹಂಗಂತೆ ಇವಳು ಹಿಂಗಂತೆ ಅದಂಗಂತೆ ಅಂತ ಅಂದ್ಕೊಂಡು ಬರೀ ಹೇಟ್ರೇಡ್ ಮೆಸೇಜ್ ಸ್ಪ್ರೆಡ್ ಮಾಡ್ಕೊಂಡು ನೋಡ್ತಿರ್ತಾರೆ. ಅಂಥದ್ರ ಮಧ್ಯೆ ನಮ್ಮ ರಶ್ಮಿಯವರು, ಶ್ರಾವಣಿ ಅಡುಗೆ ಮನೆ ಯೂಟ್ಯೂಬ್ ಖ್ಯಾತಿಯ ರಶ್ಮಿಯವರು ಎಷ್ಟು ಅದ್ಭುತವಾಗಿ ತನಗೆ ಸಿಕ್ಕಿರೋ ಡೇಟಾ ಒಂದು ಚೂರು ವೇಸ್ಟ್ ಆಗಬಾರ್ದು ಅಂತೇಳಿ ಅದನ್ನು ಒಂದು ಯೂಟ್ಯೂಬ್ ಚಾನಲಾಗಿ ಪರಿವರ್ತನೆ ಮಾಡಿ ಒಳ್ಳೊಳ್ಳೆಯ ಅಡುಗೆಗಳನ್ನ, ಒಳ್ಳೊಳ್ಳೆಯ ಕೈ ರುಚಿಗಳನ್ನು ಮಾಡಿ ಪರಿಚಯ ಮಾಡ್ತಿರುವಂತಹ ರಶ್ಮಿಯವರ ಸಾಧನೆ ನಿಜಕ್ಕೂ ನಾವು ಮೆಚ್ಚುವಂಥದ್ದು. ನಂಗೆ ತುಂಬ ಮೋಟಿವೇಶನ್ ಅನ್ನಿಸ್ತು, ಇನ್ಸ್ಪಿರೇಷನ್ ಅನ್ನಿಸ್ತು. ಯಾಕಂದರೆ ನೋಡಿ, ನಮಗೆ ಆ ಅನುಕೂಲ ಇಲ್ಲ, ನಾನು ಹಂಗೆ ಮಾಡಿಬಿಡ್ತಿದ್ದೆ, ನಮಗೆ ಈ ಸರ್ಕಾರ ಈ ಫೆಸಿಲಿಟಿ ಕೊಟ್ಟರೆ ನಾನು ಹಿಂಗೆ ಮಾಡಿಬಿಡ್ತಿದ್ದೆ, ಅಥವಾ ನಮ್ಮ ಈ ಥರ ಎಲ್ಲ ಏನೇನೋ ವ್ಯವಸ್ಥೆ ಇದ್ದರೆ ಹಿಂಗಾಗ್ಬಿಡ್ತಿತ್ತು ಅಂತ ಏನೇನೋ ಮಾತಾಡ್ತೀವಿ ಗೊತ್ತಾ, ನೆಪ ಹೇಳ್ತೀವಿ ಗೊತ್ತಾ. ಆದರೆ ಅದು ಯಾವ್ದನ್ನೂ ಹೇಳಿದೆ, ನನಗೆ ಸಿಕ್ಕಿರೋದೊಂದು ಒಂದು ಚಿಕ್ಕದೊಂದು ಮೊಬೈಲು, ಒಂದಷ್ಟು ಡೇಟಾ, ಅದ್ರಲ್ಲಿ ನನಗೆ ಏನಾಗುತ್ತೆ ಅದನ್ನು ಮಾಡ್ತೀನಿ ಅಂತ ಹೇಳಿ ತನ್ನ ಮಗನ ಮೊದಲೊಂದು ಏಳೆಂಟು ವೀಡಿಯೋ ಕ್ಯಾಮ್ರಾಮನ್ನಾಗಿ ಬಳಸ್ಕೊಂಡು ಏ ಆ ಜರ್ನಿ ಹೇಳಿದ್ರೆ ತುಂಬ ರೋಚಕವಾದ್ದು. ಅದಕ್ಕೆ ನಾನು ಅವ್ರ ವೀಡಿಯೋಸ್ನ ನಮ್ಮ ಶ್ರೀಮತಿ ಅವರು, ನಮ್ಮ ವೈಫ್ ಸವಿತಾ ಅವ್ರು ಹೇಳಿದ್ರು ನೋಡೋದನ್ನ ಅಂತ. ನಾನು ನೋಡಿದೆ, ತುಂಬ ವಿಶೇಷವಾಗಿದೆ. ಯಾಕಂದ್ರೆ ನಾವು ತುಂಬ ಅಡುಗೆ ಯೂಟ್ಯೂಬರ್ಸ್ನ ಮೀಟ್ ಮಾಡಿದ್ದೀವಿ, ನಮ್ಮ ಸ್ನೇಹಿತರಿದ್ದಾರೆ ತುಂಬ ಜನ ನೋಡಿದ್ದೀವಿ. ಆದರೆ ಅದೆಲ್ಲಕ್ಕಿಂತಲೂ ಹೊಸ ರೀತಿಯ ಟ್ರೈ ಮಾಡಿದ್ರು ಅವರು. ಸರ್ ನೋಡಿ, ಅದೇ ಹೇಳೋದು, ಯಾವುದೋ ಒಂದು ವಿಚಾರ ಈಗ ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ, ಏನೂ ಆಗಲ್ಲ ಅಂತಲ್ಲ, ಅದ್ರಲ್ಲಿ ನಾವು ಏನು ಹೊಸ್ತನ ಆಗ್ತೀವಲ್ಲ, ಹೊಸ ಹೊಸದೇನು ತರ್ತೀವಲ್ಲ, ಫ್ರೆಶ್ನೆಸ್ ನ್ಯೂನೆಸ್ಸು, ಅದು ವರ್ಕ್ ಆಗುತ್ತೆ. ಸೊ ಅದನ್ನ ರಶ್ಮಿ ಅವ್ರು ಮಾಡಿದ್ದಾರೆ, ಅವ್ರ ಮನೆಯವ್ರ ಸಪೋರ್ಟ್ ಅದ್ಭುತವಾಗಿದೆ, ಇಡೀ ಕುಟುಂಬ ತುಂಬ ಅನ್ಯೋನ್ಯವಾಗಿ ಕೆಲಸ ಮಾಡ್ತಾ ಇದೆ. ಸೊ ನಾನು ಇವ್ರಿಗೆ ಹೇಳೋದು ಒಳ್ಳೇದಾಗಲಿ, all the best.
Thank you sir.
So ಒಂದು ಪುಟ್ಟ ಮೊಬೈಲ್ ಏನೆಲ್ಲ ಬದಲಾವಣೆ ಮಾಡಿದೆ ಅವ್ರ ಬದುಕಿನಲ್ಲಿ. ಅಮ್ಮ, ನಿಮ್ಮ ಈ ಒಳ್ಳೆ ಕೆಲಸಕ್ಕೆ ನಮ್ಮ ಕಡೆಯಿಂದ ಅಭಿನಂದನೆಗಳಮ್ಮ.
Thank you sir.
So ಹಾಗಾಗಿ Anand sir, great husband, ನಿಮಗೂ ಕೂಡ ಒಳ್ಳೇದಾಗಲಿ, ನಿಮ್ಮೆಲ್ಲ ಕನಸುಗಳು ಈಡೇರಲಿ, ನಿಮ್ಮ ಜರ್ನಿ ಇನ್ನೂ ಕಂಟಿನ್ಯೂ ಮಾಡಿ ಅನ್ನೋದು ನಮ್ಮ ಅಭಿಪ್ರಾಯ.
Thank you sir.
Kalamadhyama ಜೊತೆಗೆ ಇವತ್ತು ನಾವು ಬಂದು ಮನೆಗೆ ನಮ್ಮನ್ನು ಬೆಳಬೆಳಗ್ಗೆನೇ ಪಾಪ ಸೇರಿಸಿದ್ರು, ತುಂಬ ಒತ್ತಡದಲ್ಲಿದ್ದಾರೆ. ಈಗ ನಾವು ಸೈಟ್ ರಿಜಿಸ್ಟ್ರೇಷನ್ಗೆ ಹೋಗ್ಬೇಕು ಅಂದರು, ಆದರೂ ನಾವು ಬಂದಿದ್ದೀವಿ. ಸೊ ಅವ್ರು ಹೊರಡಲಿ, ಅವ್ರು ಶುಭವಾಗಲಿ, ನಿಮ್ಮ ಆಶೀರ್ವಾದ ಅವ್ರ ಮೇಲೆ ಇರಲಿ, ಕನ್ನಡಿಗರ ಆಶೀರ್ವಾದ ಅವ್ರು ಇನ್ನೊಂದಷ್ಟು ಬೆಳೆಸಿ ಹರಸಿ, ಸಬ್ಸ್ಕ್ರೈಬ್ ಮಾಡಿ ಅವ್ರ ಚಾನೆಲ್ ಅಂತ ನಾನು ಕೇಳ್ಕೊತೇನೆ. ಆಲ್ the best, ಒಳ್ಳೇದಾಗಲಿ.
ತುಂಬಾ ಧನ್ಯವಾದ ಸರ್. ನೀವು ಬಂದಿದ್ದ ಖುಷಿ, ಆ್ಯಕ್ಚುಲಿ ನೀವು ನೀವು ಬಂದಿದ್ದ ಖುಷಿ ಒಳಗೆ ಏನು ಮಾತಾಡ್ಬೇಕಂತನೂ ಗೊತ್ತಾಗ್ಲಿಲ್ಲ. ತುಂಬಾ thanks sir ಬಂದಿದ್ದಕ್ಕೆ.
ಆಗಲಿ, ಒಳ್ಳೇದಾಗಲಿ, ಒಳ್ಳೆ ಕೆಲಸ ಮಾಡೋ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೇನೆ. ನಮಸ್ಕಾರ.
ಏನಾಗಲಿ ಮುಂದೆ ಸಾಗು ನೀ.